ಅದು ಒಂದು ಇಂಡಸ್ಟ್ರಿಗೋಸ್ಕರ ಇಟ್ಕೊಂಡಿದ್ದು Narthan ಅಂತ ಹೆಸರು. ನಾನು ಆ್ಯಕ್ಚುಲಿ ಸಿನಿಮಾಟೋಗ್ರಫರ್ ಆಗಿ ಬಂದಿದ್ದು ಫಸ್ಟು. ಕೆ ಜಿ ಎಫ್ಗೆ ಟ್ರಾವೆಲ್ ಆಗಬೇಕಾಗಿತ್ತು.
ರಣಗಲ್ಲು ಯಾಕೆ ಬಟ್ಟೆ ಹಾಕ್ತಾನೆ, ಯಾಕೆ ವಾಚ್ ಹಾಕ್ತಾನೆ, ರಾಮಾಯಣ ಬುಕ್ಕೆ ಇಟ್ಕೊಂಡಿರ್ತಾನೆ, ಅದಕ್ಕೆಲ್ಲ ಪಾರ್ಟ್ ಟೂದಲ್ಲಿ ಉತ್ತರ ಕೊಟ್ಟಿದ್ದೀರಾ ಸರ್. ಬಟ್ ಮಫ್ತಿ ಮಾಡಬೇಕಾದ್ರೆ ಏನು ಯೋಚನೆ ಮಾಡಿ ಮಾಡಿದ್ದು ಸರ್?
ಅಂದರೆ ಕಪ್ಪು ಅಂದರೆ ಬೇರೆಯವರ ಜೀವನದಲ್ಲಿ ಕವಿದಿರೋ ಕತ್ಲನ್ನ, ಡಾರ್ಕ್ನೆಸ್ನ ಹೀರೋ ತನ್ನ ಮೈ ಮೇಲೆ ಹೇಳ್ಕೊಂಡು ಅವ್ರಿಗೆ ಬೆಳಕು ಕೊಡೋದು.
This property belongs to ಅಂತ ಬಂದು.
ಸೊ ನಾವು ಅದು ಡಿಸೈನೇ ಹಂಗೆ ಮಾಡಿದ್ವಿ. ಮಫ್ತಿ ನೋಡ್ಬೇಕಾದ್ರೆ ಹುಡುಗ ಬೇರೆ, ರಣಗಲ್ಲಲ್ಲಿ ಹುಡುಗ ಬೇರೆ.
ಮಫ್ತಿ ಸಿನಿಮಾ ಮಾಡಿದಾಗ ನೀವೇನು ಹೊಸ ಡೈರೆಕ್ಟ್ರು,
ನಾನು ಏನು ಕೇಳಲ್ಲ ಅಪ್ಪಾಜಿ, ನನಗೆ ಸಾಧು ಕೋಕಿಲ ಚಿಕ್ಕಣ್ಣನ ಹಾಕೊಂಡ್ಬಿಡು ಅಂತ.
ಕೆಲವೊಬ್ಬರಿಗೆ ಸಿನಿಮಾ ಸ್ವಲ್ಪ ಸ್ಲೋನು ಅಂತ ಅನಿಸಿದೆ ಸರ್. ಹ್ಞೂ
ಈಗ ನೀವು ಆಗ ಲೆಕ್ಕಕ್ಕೆ ಹೋದರೆ ಮಫ್ತಿನೂ ಸ್ಲೋನೇ. ಮಫ್ತಿ ಕಂಪೇರ್ ಮಾಡಿದ್ರೆ ಇದು ಸ್ವಲ್ಪ ಫಾಸ್ಟ್ ಇದೆ.
ಸ್ಪೆಷಲಿ ಟ್ರೈಲರ್ ನೋಡಿದಾಗ ತುಂಬ ಜನಕ್ಕೆ ವಾವ್ ಅಂತ ಅನಿಸ್ಲಿಲ್ಲ,
ಸೊ ನಾವು ಟ್ರೈಲರಲ್ಲಿ ಜಾಸ್ತಿ ತೋರಿಸ್ಬಿಟ್ಟು ಸಿನಿಮಾದಲ್ಲಿ ಕಮ್ಮಿ ತೋರಿಸ್ಬಾರ್ದು, ಕಿರ್ಚಾಡಿಸ್ಬಾರ್ದು, ತುಂಬ ಜನನ ಫ್ರೇಮಲ್ಲಿ ತರಬಾರ್ದು.
ಜಾತ್ರೆ ಅನ್ಸ್ಬಿಡುತ್ತೆ. ಹ್ಞೂ ಎಷ್ಟು ನೈಂಟಿ ನೀವೇ ಡೈರೆಕ್ಟರ್ ಅಂತ ತುಂಬ ನ್ಯೂಸ್ ಇತ್ತು.
ಆದರೆ ರಿಯಲ್ ರೀಸನ್ ಅಂದರೆ
ಸುದೀಪ್ ಸರ್ಗೂ ಮಾಡ್ತೀರಾ ಅಂತ ಒಂದು ನ್ಯೂಸು ಸರ್. ಸೂರ್ಯ ಅವ್ರಿಗೆ ನೀವು ಡೈರೆಕ್ಷನ್ ಮಾಡ್ತೀರಾ ಅಂತ. Narthan ಅವರು ಎಲ್ಲೂ ಗಿಮಿಕ್ ಮಾಡಲ್ಲ ಸಿನಿಮಾದಲ್ಲಿ, ಹೈಪ್ ಮಾಡಲ್ಲ ಸುಮ್ಮ ಸುಮ್ಮನೆ.
ನಮ್ಮ ಹತ್ರ ನೂರು ರೂಪಾಯಿ ಇದ್ದರೆ ನಮ್ಮ ಹತ್ರ ನೂರು ರೂಪಾಯಿ ಇರೋದು ಅಂತ ಹೇಳಬೇಕು.
ಹೌದು
ನೂರು ರೂಪಾಯಿ ಜೇಬಲ್ಲಿ ಇಟ್ಕೊಂಡು ನಾನು ಫೈವ್ ಹಂಡ್ರೆಡ್ ರುಪೀಸ್ದು ವ್ಯಾಪಾರ ಮಾಡಬಾರ್ದು, ಮೋಸ ಮಾಡಬಾರ್ದು ಆಡಿಯನ್ಸ್ಗೆ.
ಹೌದು ಹೌದು. Narthan ಸರ್ ನಮಸ್ಕಾರ, ಹೇಗಿದ್ದೀರಾ ಸರ್?
ನಮಸ್ಕಾರ ನವೀನ್, ಚೆನ್ನಾಗಿದೆ, ನೀವು ಹೇಗಿದ್ದೀರಾ?
ಆರಾಮಾಗಿದ್ದೀವಿ ಸರ್. ಫೈನಲಿ ಸಿಕ್ಕರಿ ನೀವು ನಮ್ಮ ಕೈಗೆ ಮಾತಾಡ್ಸೋಕ್ಕೆ. ಸರ್ ಮೊದಲನೇದಾಗಿ ಸಿನಿಮಾ ಬಗ್ಗೆನೂ ಮಾತಾಡೋಣ, ನಿಮ್ಮ ಬಗ್ಗೆನೂ ಸ್ವಲ್ಪ ಮಾತಾಡ್ಸೋಣ ಅಂತ. ಯಾಕೆ ಅಂತಂದರೆ ಎಲ್ಲೇ ಸರ್ಚ್ ಮಾಡಿದ್ರು ನಿಮ್ಮ ಬಗ್ಗೆ ಇನ್ಫಾರ್ಮೇಷನ್ಸ್ ತುಂಬ ಕಮ್ಮಿ ಸಿಗುತ್ತೆ ನಮಗೆ. ಸೊ ಹಾಗಾಗಿ ವೀಕ್ಷಕರಿಗೂ ತುಂಬ ಪ್ರಶ್ನೆಗಳಿರುತ್ತೆ ನಿಮ್ಮ ಬಗ್ಗೆ. ಸರ್ ಹೆಸರಿಂದನೇ ಶುರು ಮಾಡ್ತೀನಿ. Narthan ಅನ್ನೋ ಹೆಸರು ಅಂದರೆ ಅದು ತುಂಬ ಕಮ್ಮಿ ಸರ್ it ಇಡೋದು. ನಾನು ಕೇಳ್ದಂಗೆ ನಮ್ಮ ಗ್ರೂಪಲ್ಲಿ ಅಲ್ಲಿ ಇಲ್ಲಿ ಎಲ್ಲೂ ಕೇಳಿಲ್ಲ ನಾನು Narthan ಅಂತ. ನರ್ತನ, Narthan ಹೆಸರು ಹೆಂಗೆ ಬಂತು? ಅಪ್ಪ ಅಮ್ಮ ಯಾರಿಟ್ಟಿದ್ದು, ಹೆಂಗೆ ಸರ್, ಏನು ರೀಸನ್?
ಅದು ಒಂದು ಇಂಡಸ್ಟ್ರಿಗೋಸ್ಕರ ಇಟ್ಕೊಂಡಿದ್ದು Narthan ಅಂತ ಹೆಸರು.
ಓಕೆ,
ಆ್ಯಕ್ಚುಲಿ ಎನ್ ಬೇಕಾಗಿತ್ತು, ಒಂದು ಹೊಸ್ದಾಗಿ ಇಡೋಣ ಅಂತ ಹೇಳ್ಬಿಟ್ಟು ಅದು ಇಟ್ಟಿದ್ದು.
ನನ್ನ ಹೆಸರು ಎನ್ನಿಂದನೇ ಶುರು ಆಗುತ್ತೆ, ನವೀನ್ ಅಂತ. ಸೊ
ಓ ಓಕೆ,
ಸರ್ ಯಾವಾಗಿಂದ ಸರ್ ಸಿನಿಮಾ ಕನಸು ಶುರು ಆಗಿದ್ದು? ಯಾವ ಊರು ನೀವು ಬೇಸಿಕಲಿ, ಹೆಂಗೆ ಶುರು ಆಯ್ತು ಸಿನಿಮಾ ಕನಸೆಲ್ಲ?
ನಾನು ಚಿಂತಾಮಣಿ ಕಡೆ.
ಹ್ಞೂ
ಸೊ ಸಿನಿಮಾ ಅನ್ನೋದು ಪಿ ಯು ಸಿಯಿಂದನೇ ಇತ್ತು.
ಹ್ಞೂ
ಸೊ ಡಿಗ್ರಿಗೆ ಜಿ ಕೆ ವಿ ಕೆಯಲ್ಲಿ ನಾನು ಡಿಗ್ರಿ ಮಾಡಿದೆ. ಸೊ ಆ ಟೈಮಲ್ಲಿ ನನಗೆ ಸಿನಿಮಾಟೋಗ್ರಫಿ ಮಾಡೋ ಒಂದು ಅವಕಾಶ ಸಿಕ್ತು, ಡಿಪ್ಲೊಮಾ ಇನ್ ಸಿನಿಮಾಟೋಗ್ರಫಿ. ಸೊ ಆವಾಗ ಉಗ್ರಂ ಸಿನಿಮಾ ನಡೀತಾ ಇತ್ತು. ಸೊ ಉಗ್ರಮಲ್ಲಿ ಅಸಿಸ್ಟೆಂಟ್ ಸಿನಿಮಾಟೋಗ್ರಫರ್ ಆಗಿ ಜಾಯ್ನ್ ಆಗಿ, ಹಾಗೆ ಪ್ರಶಾಂತ್ ಸರ್ ಜೊತೆ ಟ್ರಾವೆಲ್ ಆಗಿ, ಸೊ ಡೈರೆಕ್ಷನ್ ಡಿಪಾರ್ಟ್ಮೆಂಟ್ಗೆ
ಹ್ಞೂ ಓಕೆ. ಉಗ್ರಮೇ ಫಸ್ಟ್ ಸಿನಿಮಾ ಪ್ರಶಾಂತ್ ನೀಲ್ ಅವರೇ, ಮತ್ತೆ ಎಲ್ಲೂ ಹೋಗಿರ್ಲಿಲ್ಲ ಸರ್ ಬೇರೆ ಕಡೆ ನೀವು ಟ್ರೈ ಮಾಡೋದು?
ರಥಾವರ ಒಂದು ಸ್ವಲ್ಪ ಟ್ರಾವೆಲ್ ಮಾಡಿದೆ.
ಹ್ಞೂ
ಸೊ ರಥಾವರ ಮತ್ತು ಎಲ್ಲೂ
ಹ್ಞೂ ಸರ್ ಉಗ್ರಮ್ಗೆ ಹೆಂಗೆ ಸೇರ್ಕೊಂಡ್ರಿ ಟೀಮ್ಗೆ?
ಭುವನ್ ಅಂತ ನನ್ನ ರೂಮ್ಮೇಟ್, ಭುವನ್ ಗೌಡ ಅಂತ ಸಿನಿಮಾಟೋಗ್ರಫರು.
ಹ್ಞೂ ಹ್ಞೂ ಹೌದು.
ಸೊ ಭುವನ್ ಗೌಡ ನಾನು ಹೈದ್ರಾಬಾದಲ್ಲಿ ಸ್ವಲ್ಪ ಆಪರ್ಚುನಿಟೀಸ್ಗೆ ಹುಡುಕ್ತಾ ಇರಬೇಕಾದ್ರೆ, ಸೊ ಭುವನ್ ಗೌಡ ಫೋನ್ ಮಾಡಿ ಈ ಥರ ಬಾ ಇಲ್ಲೇ ಸಿನಿಮಾ ನಡೀತಾ ಇದೆ ಅಂತ.
ಹ್ಞೂ ಹ್ಞೂ
ಸೊ ಭುವನ್ ಗೌಡದಿಂದ ನನಗೆ ಉಗ್ರಂ ಸಿಕ್ತು.
ಹ್ಞೂ ಸರ್, ಉಗ್ರಂ ಸಿನಿಮಾ ತುಂಬ ಜನರಿಗೆ ಅವಕಾಶ, ಒಂದು ಲೈಫ್ ಕೊಟ್ಟಂಥ ಸಿನಿಮಾ ಅದು, ನಿಮಗೂ ಲೈಫ್ ಕೊಟ್ಟಿದೆ. ಆ ಸಿನಿಮಾ ಏನೇನು ಕಲಿಸ್ತು ಸರ್ ನಿಮಗೆ? ಹೆಂಗೆ ಅಂದರೆ ಅಸಿಸ್ಟೆಂಟ್ ಡೈರೆಕ್ಟರ್ ಬಂದರೆ ಏನೇನೆಲ್ಲ ಹೇಳ್ಕೊಡ್ತು, ಹೆಂಗೆ ಪ್ರೊಸೆಸ್ ಎಲ್ಲ ಹೆಂಗಿತ್ತು ಸರ್ ಅದು?
ಉಗ್ರಂ ಎಸ್ಪೆಷಲಿ ರೆಗ್ಯುಲರ್ ಫಾರ್ಮೆಟ್ ಬಿಟ್ಟು ಅಲ್ಲಿವರೆಗೂ ಏನು ರೆಗ್ಯುಲರ್ ಫಾರ್ಮೆಟ್ ನಡೀತಾ ಇತ್ತು ಸಿನಿಮಾಗಳು, ಪ್ರಶಾಂತ್ ಸರು ಅಂದರೆ ಆಫ್ ಬಿಟ್, ಅಂದರೆ ರೆಗ್ಯುಲರ್ ಮಾಡಬಾರ್ದು ಅನ್ನೋ ಒಂದು ಕನಸು ಹೊತ್ಕೊಂಡಿರೋ ಒಬ್ಬ ನಿರ್ದೇಶಕ.
ಹ್ಞೂ
ಸೊ ಅದು ನನಗೆ ಪ್ರಶಾಂತ್ ಸರ್ ಹತ್ರ ಇಷ್ಟ ಆಯಿತು. ನಾನು ಆ್ಯಕ್ಚುಲಿ ಸಿನಿಮಾಟೋಗ್ರಫರಾಗಿ ಬಂದಿದ್ದು ಫಸ್ಟು.
ಹ್ಞೂ
ನಾನು ಏನೋ ಸ್ವಲ್ಪ ಡಿಫ್ರೆಂಟಾಗಿ ಮಾಡಬೇಕು ಅಂತ ಮನಸ್ಸಲ್ಲಿ ಇದ್ದಿದ್ದು. ಯಾವಾಗ ಪ್ರಶಾಂತ್ ಸರ್ನ ನೋಡಿದೆ, ಪ್ರಶಾಂತ್ ಸರ್ ಹತ್ರ ಸೇರ್ಕೋಬೇಕು ಅಂತ ಇಷ್ಟ ಆಯಿತು.
ಹ್ಞೂ
ಸೊ ಪ್ರಶಾಂತ್ ಸರ್ ಹತ್ರ ಅವಕಾಶ ಕೇಳಿ ಪ್ರಶಾಂತ್ ಸರ್ ಹತ್ರ ಸೇರ್
ಕ್ಯಾಮ್ರಾ ಬಗ್ಗೆ ನಿಮ್ಗೆ ಅಂದರೆ ಸಿನಿಮಾಟೋಗ್ರಫರ್ ಆಗ್ಬೇಕನ್ನೋ ಆಸೆ ಇತ್ತು ಸರ್? ಆಸೆ ಇತ್ತು.
ಹೌದು ಹೌದು ಹೌದು.
ಹಾಂ.
ಅಂದರೆ ಸಿನಿಮಾಟೋಗ್ರಫರ್ ಅಂದರೆ ಬೇಸಿಕಲಿ ಒಂದು ಸಿನಿಮಾಗೆ ಎಂಟರ್ ಆಗಬೇಕಾದ್ರೆ ಟೆಕ್ನಿಕಲಿ ಏನರಲ್ಲೂ ಒಂದ್ರಲ್ಲಿ ಸ್ಟ್ರಾಂಗ್ ಆಗಬೇಕು.
ಹ್ಞೂ
ಸೊ ಆವಾಗ ನಮಗೆ ಅಟ್ಲೀಸ್ಟ್ ಸಿನಿಮಾಟೋಗ್ರಫಿ ಕಲ್ತ್ರೆ, ಸೊ ಸಿನಿಮಾಟೋಗ್ರಫಿಯಿಂದ ನಮಗೆ ನೆಕ್ಸ್ಟ್ ಲೈಫ್ ಸಿಗ್ಬೋದು ಅನ್ನೋ ಒಂದು ಉದ್ದೇಶ. So end of the day ಒಬ್ಬ ಡೈರೆಕ್ಟರ್ಗೆ ನಿಮಗೆ ಯಾವಾಗಲೂ ಒಂದ್ಸಲಿ ಸಿನಿಮಾ ಸಿಗುತ್ತೆ. ಬಟ್ ಸಿನಿಮಾಟೋಗ್ರಫರ್ ಆಗಿದ್ರು, ಅಸಿಸ್ಟೆಂಟ್ ಸಿನಿಮಾಟೋಗ್ರಫರ್ ಆಗಿದ್ರು ಕಂಟಿನ್ಯೂಸ್ ಸಿನಿಮಾಸ್ ಇರುತ್ತೆ.
ಹ್ಞೂ ಹೌದು.
ಸೊ ಬ್ರೇಕ್ ಅಂತ ಇರಲ್ಲ. ಸೊ ಆ ನಿಟ್ಟಿನಲ್ಲಿ ನನಗೆ ಸಿನಿಮಾಟೋಗ್ರಫಿ ಕಲ್ತ್ಕೋಬೇಕಂತ ಅನಿಸ್ತು.
ಹ್ಞೂ ಹ್ಞೂ
ಸೊ ಹಂಗಾಗಿ ಬೇರೆ ದಾರಿ ಸಿಕ್ತು.
Super sir. ಅಲ್ಲಿಂದ ಮಫ್ತಿ ಶುರು ಆಯಿತು ಸರ್. ಬೇರೆ ನಿರ್ದೇಶಕರ ಜೊತೆ ಕೆಲಸ ಮಾಡಬೇಕಾದ್ರೆ ಓಕೆ ನಾನು ರೆಡಿ, ಇವಾಗ ಒಂದು ಸಿನಿಮಾ ಮಾಡೋಕೆ ನಾನು ರೆಡಿ ಅಂತ ಅನ್ಸಿದ್ದು ಯಾವಾಗ ಸರ್ ನಿಮಗೆ? ಹೆಂಗೆ ಗೊತ್ತಾಯಿತು, ಹೆಂಗೆ ಅನಿಸ್ತು ಓಕೆ ಮಾಡ್ಬೋದು ನಾನೀಗ ಅಂತ?
ಇಲ್ಲ, ಸಿನಿಮಾಟೋಗ್ರಫಿ ಮಾಡಿ ಸಿ ಪ್ರಶಾಂತ್ ಸರ್ ಜೊತೆ ಟ್ರಾವೆಲ್ ಆಗಿದ್ದಾಗ ಪ್ರತಿಯೊಬ್ಬರಿಗೂ ಸಿನಿಮಾ ಬೇಗ ಮಾಡಬೇಕು, ಒಂದು ಕತೆ ಮಾಡ್ಕೋಬೇಕು ಅಂತ ಇರುತ್ತೆ. ಬಟ್ ನನಗೆ ನಾನು ರೆಡಿ ಇರಲಿಲ್ಲ. ನನಗೆ ಉತ್ಸಾಹ ತುಂಬಿ ನೀನು ಸಿನಿಮಾ ಮಾಡ್ತೀಯಾ ಮಾಡು ಅಂತ ಹೇಳಿದ್ದು Murali sir.
Murali sir. ಹ್ಞೂ
So Murali sir Prashanth sir ಕೇಳಿದಾಗ ನಾನು ಆ್ಯಕ್ಚುಲಿ ಕೆ ಜಿ ಎಫ್ಗೆ ಟ್ರಾವೆಲ್ ಆಗಬೇಕಾಗಿತ್ತು.
ಹ್ಞೂ ಹ್ಞೂ
ಮುರಳಿ ಸರ್ ಹಠ ಹಿಡಿದು ಇಲ್ಲ ನೀನು ಮಾಡಬೇಕು ಅಂತ ಮುರಳಿ ಸರಿಂದ ಅವಕಾಶ ಬೇಗ ಸಿಕ್ತು. So thanks to Murali sir.
ಹ್ಞೂ ಹ್ಞೂ <chuckles> Sir, Narthan ಅವರು ತುಂಬ ಸೈಲೆಂಟ್ ಸರ್. ಹೆಂಗೆ ನೀವು ಬೇಸಿಕಲಿ ಸೈಲೆಂಟಾ, ತುಂಬ ಮಾತಾಡ್ತೀರಾ?
ಅದು ನಾನು ಹೇಳೋಕ್ಕಾಗಲ್ಲ, ಆಪೋಸಿಟ್ ಅವ್ರು ಹೇಳಬೇಕು. ಗೊತ್ತಿಲ್ಲ, ನಾನು ಅಂದರೆ ತುಂಬ ಕಾಣಿಸ್ಕೊಳ್ಳೋಕೆ ಇಷ್ಟಪಡಲ್ಲ, ಕೆಲಸ ಮಾಡ್ತಾ ಇರಬೇಕು ಅನ್ನೋದು ಒಂದು ಇಷ್ಟ ಅಷ್ಟೆ.
ಹ್ಞೂ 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 ಅದಕ್ಕೆ ನೀವು ಜಾಸ್ತಿ ಇವೆಂಟ್ಸಲ್ಲಿ ಎಲ್ಲೂ ಕಾಣಿಸಲ್ಲ, ನಿಮ್ಮ ಬಗ್ಗೆ ಇಂಟರ್ವ್ಯೂಸು ಎಲ್ಲ ಅವಾಗವಾಗ ನೋಡಲ್ಲ.
ಇಲ್ಲ,
ಏನು ಸಿನಿಮಾ ಇರುತ್ತೆ ಆ ಟೈಮಲ್ಲಿ ಮಾತ್ರ ನೀವು ಅಟೆಂಡೆನ್ಸ್ ಆಗ್ತೀರಾ.
ಹೌದು ಹೌದು ಹೌದು. <chuckles>
ಸೊ ಸೆಟ್ಟಲ್ಲೆಲ್ಲ ಹೆಂಗೆ ನೀವು ಹ್ಯಾಂಡ್ಲ್ ಮಾಡ್ತೀರಾ? ನಮ್ಗೆ ಗೊತ್ತಿರೋ ಪ್ರಕಾರ Narthan ಸರ್ ಅಂದರೆ ಸೈಲೆಂಟ್ ಸ್ವಲ್ಪ ಅನ್ನೋದು ಅನಿಸುತ್ತೆ ನಮಗೆ.
ಹ್ಞೂ ಸೆಟ್ಟಲ್ಲಿ ಆಪೋಸಿಟ್ ಇರುತ್ತೆ.
ಸೆಟ್ಟಲ್ಲಿ ನೀವು ಹೆಂಗೆ ಹ್ಯಾಂಡ್ಲ್ ಮಾಡ್ತೀರಾ ಅಷ್ಟು ಜನ? Opposite full.
ಹಾಂ, ಸೆಟ್ಟಲ್ಲಿ ಆಪೋಸಿಟ್ ಇರುತ್ತೆ.
ಓಕೆ.
ಸೊ ಸೆಟ್ಟಲ್ಲಿ ಕೆಲಸ ಆಗ್ಬೇಕಲ್ವ, ನನಗೆ ಗೊತ್ತಿಲ್ಲ, ನಾನು ಆ್ಯಕ್ಟ್ ಮಾಡಲ್ಲ ಆವಾಗ.
ಹ್ಞೂ ಹ್ಞೂ
ಸೊ ನನ್ನ ಒಳಗಡೆ ನಿರ್ದೇಶಕ ಬಿಹೇವ್ ಮಾಡ್ತಾನೆ.
ಆಚೆ ಬರ್ತಾರೊಬ್ಬ ಒಬ್ಬ Bhairathi Ranagal ಆಚೆ ಬರ್ತಾನೆ ಸರ್.
ಸೊ ಸೊ ಅದು ಆಟೋಮೆಟಿಕಲಿ ಸ್ವಲ್ಪ ಸೌಂಡ್ ಇದ್ದೇ ಇರುತ್ತೆ, ಅದು ಕೆಲಸ ನಡಿಬೇಕಂದ್ರೆ ಅದು ಇದ್ದೇ ಇರುತ್ತೆ.
ಹ್ಞೂ ಸರ್, ಮಫ್ತಿ ಅದೇ Bhairathi Ranagal ಪಾತ್ರ, ಅಲ್ಲಿಂದ ಒಂದು ಸಿನಿಮಾನೇ ಆಗೋಯ್ತು. ಆ ಪಾತ್ರ ಅಂದರೆ ಶಿವಣ್ಣ ಅವ್ರನ್ನ ಆಲ್ರೆಡಿ ನೂರು ನೂರ ಇಪ್ಪತ್ತೈದು ಸಿನಿಮಾ ಮಾಡಿರೋ ನಟ ಮತ್ತೆ ಹೊಸದಾಗಿ ತೋರಿಸ್ಬೇಕು ಅನ್ನೋದು ತುಂಬ ದೊಡ್ಡ ಚಾಲೆಂಜು ಸರ್.
ಹೆಂಗೆ ಅದನ್ನೆಲ್ಲ ಆ ಚಾಲೆಂಜ್ನ ಹೆಂಗೆ ಹ್ಯಾಂಡ್ಲ್ ಮಾಡಿದ್ರಿ, ಹೆಂಗೆ ಹೊಸದಾಗಿ ಪ್ರೆಸೆಂಟ್ ಮಾಡೋಕೆ ನಿಮ್ಗೆ ಸಾಧ್ಯ ಆಯ್ತದು?
ಇಲ್ಲ, ಈಗ ಮುರಳಿ ಸರ್ ಒಂದು ಅವಕಾಶ ಕೊಟ್ಟು ಸಿನಿಮಾಗೆ ಕರೆದಾಗ, ಒಂದು ಕತೆ ಮಾಡಿದಾಗ ಒಂದು ಪಾತ್ರ ಹುಟ್ಕೊಳ್ಳುತ್ತೆ ಮಫ್ತಿಯಲ್ಲಿ.
ಹ್ಞೂ
ಆ ಪಾತ್ರದ ಹೆಸರು ರಣಗಲ್. ಸೊ ಆ ರಣಗಲ್ನ ಒಂದು ಒಳ್ಳೆ ತೂಕ ಇರೋ ಪಾತ್ರ ಅದು. ಅದನ್ನ ಜಯಣ್ಣ ಪ್ರೊಡ್ಯೂಸರು, ಇದು ಶಿವಣ್ಣ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ ಕೇಳ್ತಾರೆ.
ಹ್ಞೂ ಹ್ಞೂ
ಶಿವಣ್ಣ ಮಾಡ್ತಾರಾ ಅನ್ನೋ ಡೌಟ್ ನಮಗೂ ಇರುತ್ತೆ.
ಹ್ಞೂ ಹ್ಞೂ
ಸೊ ಶಿವಣ್ಣ ಯಾವುದೋ ಒಂದು ಶೂಟಿಂಗ್ ನಡೀತಾ ಇರುತ್ತೆ, ಬಂಗಾರದ ಮನುಷ್ಯ ಅಂತ, ಸಣ್ಣ ಆಫ್ ಬಂಗಾರ ಮನುಷ್ಯ. ಅಲ್ಲಿ ಹೋದಾಗ ಕತೆ ಕೇಳ್ತಾರೆ, ಒಂದು ದಿವಸ ಟೈಮ್ ತಗೊತಾರೆ ಮತ್ತು ಒಪ್ಕೊತಾರೆ ಕತೆಗೆ.
ಹ್ಞೂ
ಒಂದು ಸ್ಲೈಟ್ ಚೇಂಜಸ್ ಕೇಳ್ತಾರೆ, ಇದಿದ್ರೆ ನಾನು ಮಾಡಬಹುದು ಅಂತ.
ಹ್ಞೂ
ಸೊ ಅವ್ರಿಗೋಸ್ಕರ ಅದು ಚೇಂಜಸ್ಸು ಮಾಡ್ತೀವಿ, ಅವ್ರು ಬಂದರೆ ಸಾಕು ಅಂತ. ಸೊ ಶಿವಣ್ಣ ಬರ್ತಾರೆ ಅಂತ ಡಿಸೈಡ್ ಆದಾಗ, ಸೊ ಆ ಶಿವಣ್ಣನ ನಾರ್ಮಲಾಗಿ ತೋರಿಸ್ಬಾರ್ದು, ಅವರು ಅವರು ಏಜಿಗೆ ತಕ್ಕಂಗೆ, ಅವ್ರ ಸ್ಟೇಚರ್ ತಕ್ಕಂಗೆ, ಅವ್ರು ನಾನು ಅವನನ್ನು ಅವರಲ್ಲಿ ನೋಡಿದಾಗ ಅವ್ರು ನನಗೆ ಯಾವ ಥರ ಕಾಣಿದ್ರು, ಒಂದು ಪವರ್ಫುಲ್ಲಾಗಿ ಕಾಣ್ತು ನನ್ನ ನನ್ನ ವಿಷನ್ಗೆ.
ಹ್ಞೂ ಹ್ಞೂ ಹ್ಞೂ
ಸೊ ನಾನು ಅದೇ ಥರ ಪ್ರೆಸೆಂಟ್ ಮಾಡಬೇಕು ಅಂತ ಒಂದು ಕಾಸ್ಟ್ಯೂಮ್ ಡಿಸೈನ್ ಆಗಿರ್ಬೋದು, ಎಲ್ಲ ಒಂದು ನೀಟಾಗಿ ಪ್ಲ್ಯಾನ್ ಮಾಡಿಕೊಂಡು, ಕ್ಯಾರೆಕ್ಟರೈಸೇಷನ್ನು ಎಲ್ಲ ನೀಟಾಗಿ ಪ್ಲ್ಯಾನ್ ಮಾಡಿಕೊಂಡು ರಣಗಲ್ ಅನ್ನೋ ಪಾತ್ರಕ್ಕೆ ಅವರು ಎಂಟ್ರಿ ಕೊಟ್ಟಾಗ ಅದು ಬೇರೆ ಲೆವೆಲ್ಗೆ ಅದು ಸೂಟ್ ಆಯಿತು ಅವ್ರಿಗೆ.
ಹ್ಞೂ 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 ಹ್ಞೂ
ಸೊ ಅದೇ ರಣಗಲ್ ಪಾತ್ರ ಮಫ್ತಿಯಲ್ಲಿ ಏನು ಹಿಟ್ಟಾಗಿತ್ತು ಅದು ಸಿನಿಮಾ ಆಗಿ ಕನ್ವರ್ಟ್ ಆಯಿತು ರಣಗಲ್ ಆಗಿ.
ಹ್ಞೂ ಹ್ಞೂ ಸರ್, ರಣಗಲ್ಲು ಯಾಕೆ ಆ ಬಟ್ಟೆ ಹಾಕ್ತಾನೆ, ಯಾಕೆ ವಾಚ್ ಹಾಕ್ತಾನೆ, ಯಾಕೆ ರಾಮಾಯಣ ಬುಕ್ಕೇ ಇಟ್ಕೊಂಡಿರ್ತಾನೆ, ಅದಕ್ಕೆಲ್ಲ ಪಾರ್ಟ್ ಟೂದಲ್ಲಿ ಉತ್ತರ ಕೊಟ್ಟಿದ್ದೀರಾ ಸರ್. ಬಟ್ ಮಫ್ತಿ ಮಾಡಬೇಕಾದ್ರೆ ಏನು ಯೋಚನೆ ಮಾಡಿ ಅದನ್ನ ಅದು ಇದು ಇವ್ನು ಕಪ್ಪು ಬಟ್ಟೆನೇ ಹಾಕ್ಕೊಬೇಕು ಈ ಕ್ಯಾರೆಕ್ಟ್ರು ಅಂತ ಏನು ಯೋಚನೆ ಮಾಡಿ ಮಾಡಿದ್ದು ಸರ್?
ಅಂದರೆ ಕಪ್ಪು ಅಂದರೆ ಅದು ನಾನು ಎಷ್ಟು ಸಲ ಹೇಳಿದ್ದೀನಿ, ಡಾರ್ಕ್ನೆಸ್.
ಹ್ಞೂ
ಸೊ ಬೇರೆಯವರ ಜೀವನದಲ್ಲಿ ಕವಿದಿರೋ ಕತ್ಲನ್ನ, ಡಾರ್ಕ್ನೆಸ್ನ ಹೀರೋ ತನ್ನ ಮೈ ಮೇಲೆ ಎಳ್ಕೊಂಡು ಅವ್ರಿಗೆ ಬೆಳಕು ಕೊಡೋದು ಉದ್ದೇಶ.
ಹ್ಞೂ ಹ್ಞೂ
ಸೊ ಸುಮ್ಮನೆ ಏನೋ ಡ್ರೆಸ್ ಚೆನ್ನಾಗಿದೆ ಅಂತ ಹಾಕೊಳ್ಳೋಕ್ಕಿಂತ ಅವನ್ ಅವನ್ ಅವ್ನ ಅವನ ಹಿನ್ನೆಲೆ ಒಂದಿದೆ, ಅವನ ಮೈ ಮೇಲೆ ಒಂದು ಕತ್ ಕತ್ಲೆ ಅನ್ನೋದು ಇದೆ.
ಹ್ಞೂ ಹ್ಞೂ
ಅದು ತಂಗಿ ದೂರ ಆಗಿರ್ಬೋದು, ತಂಗಿ ಗಂಡ ಸತ್ತಿರ್ಬೋದು, ಹಿ ಅವ್ರ ಜೊತೆ ಹೀರೋಯಿನ್ನು ದೂರ ಆಗಿರ್ಬೋದು, ಟೂ ಮೆನಿ ಥಿಂಗ್ಸ್.
ಹ್ಞೂ ಹ್ಞೂ ಹ್ಞೂ
ಅವನಿಗೆ ಆ ಬೇರೆ ಹಾದಿ ಇಡ್ಬೇಕು ಹಿಡಿಬೇಕಂತಿದ್ದ ಅವನು, ಎಜುಕೇಟೆಡ್ ಆಗಿರ್ಬೇಕಂತಿದ್ದ.
ಹ್ಞೂ
ಬಟ್ ಪರಿಸ್ಥಿತಿಗಳು ಅವನನ್ನು ಗ್ಯಾಂಗ್ಸ್ಟರ್ ಆಗಿ ಮಾಡ್ತು.
ಹ್ಞೂ
ಸೊ ಅವನ್ನ ಸ್ವಲ್ಪ ಸೈಲೆನ್ಸ್ ಆಗಿ ಮಾಡ್ತು ಮನುಷ್ಯನ್ನ.
ಹ್ಞೂ
ಬಟ್ ಅವನ ಜನರಿಗೋಸ್ಕರ ಅವನು ಒಂದು ರೂಪ ತಾಳ್ತಾನೆ. ಆ ರೂಪಕ್ಕೆ ಒಂದು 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 ಅಡ್ರೆಸ್ ಹೇಳಬೇಕು, ಆ ಅಡ್ರೆಸ್ಸೇ ಬ್ಲ್ಯಾಕ್ ಡ್ರೆಸ್ ಅಂತ.
ಹ್ಞೂ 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 ಈ Bhairathi Ranagal ಅಂದರೆ ಮುಂಚೆ ಇದ್ದಿದ್ದ ಪ್ರಶ್ನೆಗಳಿಗೆ ಉತ್ತರ ಹುಡುಕ್ತಾ ಹೋದಾಗ ಈ ಸಿನಿಮಾ ಸೃಷ್ಟಿ ಆಯ್ತಾ ಸರ್?
ಹೌದು, ಅಂದರೆ ಮಫ್ತಿಯಲ್ಲಿ ಏನು ಮಾಡಿದ್ವಿ ನಾವು, ಸೊ ಪ್ರೀಕ್ವೆಲ್ ಅಂತ ಬರೀಕ್ ಹೊರಟಾಗ ಎಷ್ಟೋ ಪ್ರಶ್ನೆಗಳಿತ್ತಲ್ಲಿ.
ಹ್ಞೂ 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 ಕರೆಕ್ಟು.
ಶಬರಿ ಯಾರು, ಸಿಂಗ ಯಾರು, ಸೊ ಬ್ಲ್ಯಾಕ್ ಡ್ರೆಸ್ ಹೆಂಗ್ ಬರುತ್ತೆ, ಏನಕ್ಕೆ ಯಂಗ್ಸ್ಟರ್ ಆಗಿರ್ತಾನೆ, ಹೀರೋಯಿನ್ ಎಲ್ಲಿ, ಸೊ ತಂಗಿ ಗಂಡನ ಏನಕ್ಕೆ ಹೊಡೆದಿರ್ತಾನೆ, ಅದ್ರ ಉತ್ತರಗಳೇ ರಣಗಲ್ ಕತೆ.
ಹ್ಞೂ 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 ಹ್ಞೂ
ಸೊ ಆ ರೈಟ್ ಉತ್ತರಗಳು ಬರೆದಾಗ ಒಂದು ಕತೆ ಆಗೋದೆ. ಅಲ್ಲಿ ಆಲ್ರೆಡಿ ಸ್ಪೇಸ್ ಇತ್ತು ನಿಮಗೆ.
ಹ್ಞೂ ಹ್ಞೂ ನೆಕ್ಸ್ಟ್ ಮಫ್ತಿ ಟೂನು ಬರುತ್ತೆ ಸರ್.
ಇನ್ನೂ ಪ್ಲ್ಯಾನ್ ಮಾಡ್ತಾ ಇದ್ದೀವಿ. ಸೊ ಅದು ಬರಬೇಕು.
ಹ್ಮ್
ಅಂದರೆ ಸುಮ್ಮನೆ ಏನೋ ಒಂದು ಹೈಪ್ ಸಿಕ್ಬಿಟ್ಟಿದೆ ಮಾಡಿಬಿಡ್ಬೇಕು ಅನ್ನೋಕ್ಕಿಂತ ರೈಟ್ ಸ್ಟೋರಿ ಡೆವಲಪ್ ಆಗಬೇಕು. ಅದು ಪ ಶಿವಣ್ಣ ಹತ್ರ ಡಿಸ್ಕಸ್ ಮಾಡಬೇಕು.
ಹ್ಮ್
ಅದು ಆಗುತ್ತೆ, ಬಟ್ ಲೇಟ್ ಆಗುತ್ತೆ ಸರ್.
ಹ್ಮ್ ಸರ್, ಒಬ್ರು ಡೈರೆಕ್ಟರ್ ಜೊತೆ ಕೆಲಸ ಮಾಡಿದಾಗ ಕೆಲವೊಂದು ಇನ್ಫ್ಲೂಯೆನ್ಸ್ ಆಗ್ಬಿಡ್ತೀವಿ, ಅವ್ರ ಥರನೇ ಇದು ಮಾಡೋದೆಲ್ಲ.
ಹ್ಞೂ
ನೀವು ಪ್ರಶಾಂತ್ ಸರಿಂದ ಯಾವ್ಯಾವ ಅಂಶಗಳನ್ನ ತಗೊಂಡ್ರಿ ಮತ್ತು ನಿಮ್ಮದು ನಿಮ್ಮ ಸ್ಟೈಲ್ನ ಯಾವ್ದಾವ್ದು ಅಡಾಪ್ಟ್ ಮಾಡ್ಕೊಂಡ್ರಿ ಸರ್, ಓನಾಗಿ ಮಾಡಬೇಕು ಡೈರೆಕ್ಷನ್ ಅಂತಂದಾಗೆಲ್ಲ?
ಅಲ್ಲ, ಪ್ರಶಾಂತ್ ಸರ್ ಹತ್ರ ನಾನು ತಗೊಂಡಿದ್ದು ಧೈರ್ಯ ಮಾಡೋದು. ಅಂದರೆ ರೆಗ್ಯುಲರ್ ಸಿನಿಮಾ ಈ ಬಿಸ್ನೆಸ್ಗೋಸ್ಕರನೋ ಇದ್ರಗೋಸ್ಕರನೋ ಏನೋ ಒಂದು ರೆಗ್ಯುಲರಾಗಿ ಮಾಡಬೇಕು ಅಂತ.
ಹ್ಮ್ ಹ್ಮ್
ಪ್ರಶಾಂತ್ ಸರ್ ಅವರೇ ಇನ್ವೆಸ್ಟ್ ಮಾಡಿ ಅವರೇ ಪ್ರೊಡ್ಯೂಸ್ ಮಾಡಿ ಮಾಡಿದ cinema Ugramm.
Hmm
So may be ಆ ಟೀಮಲ್ಲಿ ಇರೋದ್ರಿಂದ ನನಗೆ ಆ ಧೈರ್ಯ ಅನ್ನೋದು ಒಂದು ಸಿಕ್ತು.
ಹ್ಮ್ ಹ್ಮ್
ಸೊ ಸ್ಕೇಲ್ ಅಪ್ರೋಚ್ ಮಾಡಬೇಕು ಅಂತ. ಸೊ ಅದು ಧೈರ್ಯ ಅನ್ನೋದು ನಾನು ತಗೊಂಡೆ ಪ್ರಶಾಂತ್ ಸರ್ ಹತ್ರ. ಇಲ್ಲ, ರೆಗ್ಯುಲರ್ ಫಾರ್ಮೇಟ್ ಬೇಡ, ನಾವು ನಾವು ಏನು ಆಸೆ ಪಟ್ಟು ಬಂದಿರ್ತೀವಿ ಅದು ನಾವು ಮಾಡಿದಾಗ ಇವತ್ತಲ್ಲ ನಾಳೆ ಅದು ಸಕ್ಸಸ್ ಸಿಗುತ್ತೆ ಅನ್ನೋದು ಅದು ತಗೊಂಡೆ.
ಹ್ಮ್ ಹ್ಮ್ ಹ್ಮ್
ಸೊ ನಾನು ಏನು ಅಡಾಪ್ಟ್ ಮಾಡಿದ್ದೀನಿ ನನ್ನ ಸ್ಟೈಲ್ ಅನ್ನೋದು ಅದು ಆಡಿಯನ್ಸ್ ಹೇಳಬೇಕು, ನೀವು ಹೇಳಬೇಕು, ಅದು ನಾವು ಹೇಳ್ಬಾರ್ದು.
ಹ್ಮ್
ಸೊ ಅದು ಬೇರೆಯವ್ರು ಹೇಳಿದ್ರೇ ಚೆನ್ನಾಗಿರುತ್ತೆ.
ಓಕೆ ಸರ್, ಇವತ್ತಿಗೆ ಮಾಸ್ ಹೀರೋ ಅಂತಂದರೆ ಒಂದು ಸ್ಮೋಕಿಂಗ್ ಸೀನ್ ಇದ್ದೇ ಇರುತ್ತೆ. ಅವನು ಹೀರೋ ಅಂತಂದರೆ ಅವನು ಸ್ಮೋಕ್ ಮಾಡಲೇಬೇಕು ಅನ್ನೋದು ಗೊತ್ತೋ ಗೊತ್ತಿಲ್ಲ ಕಂಪಲ್ಸರಿ ಆಗಿಬಿಟ್ಟಿದೆ. ಬಟ್ Bhairathi Ranagal ಎಲ್ಲೂ ಸ್ಮೋಕ್ ಮಾಡಲ್ಲ ಅವನು.
ಹೌದು,
ಸೊ ಅದ್ರ ಬಗ್ಗೆ ಅಂತ.
ಅದೇ ಆ ಪಾತ್ರದ ವಿಶೇಷತೆ ಅದು. ಅಂದರೆ ಬೇಡ ಅಂದ್ಕೊಂಡ್ವಿ. ಅಂದರೆ ಒಂದು ಆಡಾಗಿರುತ್ತೆ, ಒಂದು ಕ್ಯಾರೆಕ್ಟರ್ ಸ್ಮೋಕ್ ಮಾಡ್ತಾ ಇದ್ರೆ, ಸೊ ಒಂದು ಮೀಟಿಂಗ್ ಮಾಡ್ತಾ ಇರ್ತಾನೆ ಯಾರೋ ಮುಂದೆ ಕೂತ್ಕೊಂಡು, ಅವ್ನ ಸುತ್ತ ಜನ ಇರ್ತಾರೆ.
ಹ್ಮ್ ಹೌದು. ಹ್ಮ್ ಹ್ಮ್
ಸೊ ಆ ನಾಲ್ಕು ಜನಕ್ಕೆ ಯಾರೋ ಒಬ್ರಲ್ಲಿ ಸ್ಮೋಕಿಂಗ್ ಅಂದರೆ ಹಿಡಿಸ್ತಾ ಇರ್ಬೋದು. ಮತ್ತು ಆ ಶಿವಣ್ಣ ಅನ್ನೋ ಪಾತ್ರ ಎಲ್ಲೋ ಸೈಲೆನ್ಸ್ನ ಆ ಒಂದು ಆ ಡೀಸೆನ್ಸಿನ ಬ್ರೇಕ್ ಮಾಡುತ್ತೇನೋ ಸ್ಮೋಕ್ ಕೊಟ್ಟರೆ ಅನ್ನೋದು ಒಂದು ಅನಿಸ್ತು ನನಗೆ. ಅಂದರೆ ಸ್ವಲ್ಪ ಡಿಗ್ರೇಡ್ ಮಾಡುತ್ತೇನೋ ಅಂತ.
ಹ್ಮ್
ಸೊ ಅದಕ್ಕೆ ಸ್ಮೋಕಿಂಗ್ ಅನ್ನೋದು ಕೊಟ್ಟಿದ್ದು.
ಅದೇ ಹೀರೋ ಆ್ಯಟಿಟ್ಯೂಡ್ ತೋರಿಸ್ಬೇಕಂದ್ರೆ ತುಂಬ ಸಿನಿಮಾದಲ್ಲಿ ಅದನ್ನ ಆ್ಯಡ್ ಮಾಡೇ ಮಾಡಿರ್ತಾರೆ, ಗೊತ್ತೋ ಗೊತ್ತಿಲ್ಲದೇನೋ ಅದು ಆ್ಯಡ್ ಆಗ್ಬಿಟ್ಟಿರುತ್ತೆ ಇನ್ಬಿಲ್ಟ್ ಥರ. ಅಂದ್ರೆ ಹೆಂಗೆ ಅನ್ಸ್ಬಿಡುತ್ತೆ ಅಂದರೆ ಎಲ್ಲ ಸ್ಮೋಕ್ ಮಾಡೇ ಮಾಡ್ತಾರೆ, ಅಂದರೆ ಎಲ್ಲ ಹೀರೋಗಳು ಮಾಡಿದಾಗ ಏನು ಇರೋರೆಲ್ಲ ಮಾಡ್ತಾರಾ ಇಲ್ಲ ತಾನೇ ಅಂತಾನೆ ಅನ್ಸುತ್ತೆ ಅದು.
ಹೌದು, ಅದೇ ಈಗ ಜೈಲರಲ್ಲಿ ಶಿವಣ್ಣಗೆ ಆ ಸಿಗರ್ ಕೊಟ್ಟಿದ್ದಾರೆ ಮೇ ಬಿ.
ಹ್ಮ್ ಹ್ಮ್ ಹ್ಮ್
ಅಂದರೆ ಓವರ್ the top ಏನು ಬೇಡ ಅಂತ ಫಿಕ್ಸ್ ಆಗಿದ್ವಿ ನಾವು.
ಹ್ಮ್ ಹ್ಮ್ ಹ್ಮ್
ತುಂಬ ನೀಟಾಗಿ ಸಿಂಪಲ್ ಆಗಿರಬೇಕು.
ಹ್ಮ್
ಅದು ಸಿಂಪಲ್ ಆಗಿದ್ರು ಸೈಲೆನ್ಸ್ ಆಗಿದ್ರು ನೆಕ್ಸ್ಟ್ ಲೆವೆಲ್ ವೈಲೆನ್ಸ್ ಅದು ಕಾಣಿಸ್ಬೇಕು ಅಂತ ಶಿವಣ್ಣನಲ್ಲಿ ಅದು ಇತ್ತು. ಶಿವಣ್ಣ ಅದು ತೋರಿಸಿದ್ರು.
ಹ್ಮ್ ಹ್ಮ್
So credit goes to Shivanna.
Okay sir, ತುಂಬ ಜನ ತುಂಬ ಸೀನ್ಗಳ ಬಗ್ಗೆ ಮಾತಾಡ್ತಾ ಇದ್ದಾರೆ, ಅದರಲ್ಲಿ ಒಂದೊಂದು ಹೇಳ್ತೀನಿ. ಇಂಟರ್ವೆಲ್ ಸೀನ್ ಬಗ್ಗೆ ತುಂಬ ಮಾತಾಡ್ತಿದ್ದಾರೆ ಸರ್, ಅದ್ರ ಬಗ್ಗೆ ಏನು ಹೇಳ್ತೀರಾ? ಅಂದರೆ this property belongs to ಅಂತ ಬಂದು ಅದು ಅರ್ಧೋಗಿ ಅವ್ರು ಕಾಣಿಸ್ತಾರೆ ಶಿವಣ್ಣ. ಸೊ ತುಂಬ ಚೆನ್ನಾಗಿದೆ ಸೀನು.
ಅದೇ ಈಗ ಆ ಪ್ರಾಪರ್ಟಿ ಬಿಲಾಂಗ್ಸ್ ಟು ಅಂತ ಸೀನ್ಗೆ ಬರಬೇಕಾದ್ರೆ ಅದಕ್ಕೆ ಮುಂಚೆ ಏನೆಲ್ಲ ನಡೆದಿರುತ್ತೆ ಅದು ತುಂಬ ಇಂಪಾರ್ಟೆಂಟ್.
ಹ್ಮ್
ಸೊ ಶಿವಣ್ಣ ಯಾವಾಗ ಯಾವಾಗ ಬ್ಲಾಕ್ ಡ್ರೆಸ್ ಹಾಕ್ತಾರೆ, ಯಾವಾಗ ಯಾವಾಗ ಮಚ್ಚ ಹಿಡಿತಾರೆ, ಸೊ ಏನಕ್ಕೆ ಏನಕ್ಕೋಸ್ಕರ ಹಿಡಿತಾರೆ? ಸೊ ಒಂದು ಪ್ರಾಪರ್ಟಿಗೋಸ್ಕರ, ಜನರಿಗೆ ಸಿಗಬೇಕಾಗಿರೋ ಪ್ರಾಪರ್ಟಿನ ಒಬ್ಬ ಆಂಟಾಗನಿಸ್ಟ್ ಅದನ್ನು ತಗೊಂಡಿರ್ತಾನೆ.
ಹ್ಮ್
ಸೊ ಅವ್ನು ಫಸ್ಟ್ ಬಿಗಿನಿಂಗ್ ಆಫ್ the ಸೀನಲ್ಲಿ "This property belongs to Parande" ಅಂತ ಅದು ಬೋರ್ಡ್ ಹಾಕಿರ್ತೀವಿ.
ಕರೆಕ್ಟ್.
ಸೊ ರೆಗ್ಯುಲರ್ ಆಗಿ ಪರಾಂಡೆ ಬದಲಿಗೆ ನಾವು ರಣಗಲ್ ಅಂತ ಬರೀಬೋದು.
ಹ್ಮ್
ಸೊ ನಾವು ಅದು ಡಿಸೈನೇ ಹಂಗೆ ಮಾಡಿದ್ವಿ.
ಹ್ಮ್
ಸೊ ಎಂಡ್ ಎಂಡ್ ಫೈಟಲ್ಲಿ ಅದು ಬ್ರೇಕ್ ಆಗಿ ಎಂಡ್ ಫ್ರೇಮ್ ಇಂಟರ್ವಲ್ ಬ್ಯಾಂಗ್ ಅದ್ರ ಮೇಲೇ ಬರಬೇಕು.
ಹ್ಮ್
ಸೊ ಪ್ರಾಪರ್ಟಿ ಬಿಲಾಂಗ್ಸ್ ಟು ಯಾರಿಗೆ ಅಂದರೆ ರಣಗಲ್ ಅಂತ ಕಾಣ್ತಾ ಇರಬೇಕು, ಒಂದು ಅಬ್ಜೆಕ್ಷನ್ ಓವರ್ ರೂಲ್ ಟು rule ಅಂತ ಕ್ಯಾಪ್ಷನ್ ಬರಬೇಕು ಅಂತ.
ಹ್ಮ್ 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 ಹ್ಮ್
ಸೊ ಅದು ಜನರಿಗೆ ಇಷ್ಟ ಆಗಿದೆ, ಅದು ಖುಷಿ ಆಗುತ್ತೆ.
ಹ್ಮ್ ಸರ್, ಎಂಟ್ರಿ ಸೀನು ರಾಮಾಯಣ, ರಾವಣನ ಜನಕ್ಕೆ ತೋರಿಸ್ತಾನೆ, ಆಡಿಯನ್ಸ್ಗೆ ರಾವಣ ಕಾಣ್ತಾನೆ, ಜನಕ್ಕೆ ಅಲ್ಲಿ ಅಂದರೆ ಸಿನಿಮಾದಲ್ಲಿ ರಾಮ ಕಾಣ್ತಾ ಇರ್ತಾನೆ. ಅಂದರೆ ಫ್ರಂಟ್ ಇದು.
ಹ್ಮ್ ಅಂದ್ರೆ ಅದು ನೀವು ಶಾಟ್ ನೋಡಿದ್ರೆ ಫಸ್ಟ್ ಶಾಟಲ್ಲಿ ಬ್ಯಾಕ್ ಶಾಟ್ ರಾವಣ ಕಾಣ್ತಾ ಇರ್ತಾನೆ.
ಹ್ಮ್ ಕರೆಕ್ಟ್.
ಅಂದ್ರೆ ಅವ್ನ ಹಿಂದೆ ಯಾರು ಇರ್ತಾರೆ ಅಂದ್ರೆ ಸರ್ಕಾರ ಇರುತ್ತೆ, ಪೊಲೀಸ್ ಇರ್ತಾರೆ.
ಹ್ಮ್ ಹ್ಮ್ ಹ್ಮ್
ಸೊ ಪೊಲೀಸರಿಗೆ ಅವನು ರಾವಣ, ಬಟ್ ಜನರಿಗೆ ಅದು ಕಾಣಿಸ್ತಾ ಇರೋದು face Rama.
ಹಂಗೆ. Super sir, super.
So ಆ ರಾಮನ ಕತೆ ಹೇಳಕ್ ಹೊರಟಿತೀವಿ ಬಿಗಿನಿಂಗ್ ಫ್ರೇಮಲ್ಲಿ.
ಹ್ಮ್ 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 ಅದಾದ್ಮೇಲೆ ಇನ್ನೊಂದು ಸೀನ್ ಇಷ್ಟಪಟ್ಟಿದ್ದು ಅದೇ ಮಗು ಸೀನು ಸರ್. ಅಂದರೆ ಒಂದು ಮಗುಗೋಸ್ಕರ ರಣಗಲ್ ಚೇಂಜ್ ಆದ ಆ- ಆತ ಅದು ಆ ಸೀನ್ ಬಗ್ಗೆ.
ಮಗು ಅಂದ್ರೆ ತುಂಬಾ ಜನಕ್ಕೋಸ್ಕರ ಚೇಂಜ್ ಆಗ್ತಾನೆ.
ಹ್ಮ್
ಸೊ ಅದರಲ್ಲಿ ಮಗು ಅನ್ನೋದು ಮೇಜರ್ ಆಗಿ ಎಮೋಷನ್ ಪ್ಲೇ ಮಾಡುತ್ತೆ.
ಹೌದೌದು.
ಅಂದ್ರೆ ಕನ್ಕ್ಲೂಷನ್ ಅಂತ ಇರುತ್ತಲ್ವ ಯಾವ್ದಾದ್ರು ಒಂದು ಪ್ರಾಡಕ್ಟ್ಗೆ.
ಹ್ಮ್ ಹ್ಮ್ ಹ್ಮ್
ಈಗ ಸೇ ಇವಾಗ ಒಂದು ನೂರು ಜನ ಯಾರೋ ಇದ್ದಾರೆ ಒಂದು ಕ್ಲಾಸಲ್ಲಿ, ಅದರಲ್ಲಿ ಅವ್ರು ರೆಪ್ರೆಸೆಂಟ್ ಆಗಿ ಒಬ್ಬನ್ನ ಕ್ಲಾಸ್ ಲೀಡರ್ ಆಗಿ ಮಾಡಿರ್ತಾರೆ.
ಹ್ಮ್ ಹ್ಮ್
ಆ ಅಷ್ಟು ಜನರ ಎಮೋಷನ್ ನಾವು ಒಬ್ಬನ್ನ ಫೋರ್ಗ್ರೌಂಡ್ ಅಲ್ಲಿ ಒಬ್ಬ ರೆಪ್ರೆಸೆಂಟ್ ಮಾಡಬೇಕು, ಅದು ಮಗು.
ಹ್ಮ್ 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 ಹ್ಮ್
ಅದೆಲ್ಲ ತೋರಿಸ್ಬಿಟ್ಟಿರ್ತೀವಿ ಆಡಿಯನ್ಸ್ಗೆ. ಬಟ್ ಒಂದು ಮುಗ್ಧತೆ ಒಂದು ಮಗುನ ಫೋರ್ಗ್ರೌಂಡ್ ಅಲ್ಲಿ ಇಟ್ಕೊಂಡು ಅದು ಪ್ಲೇ ಮಾಡಿದಾಗ ಆಡಿಯನ್ಸ್ಗೆ ಮೋಸ್ಟ್ಲಿ ಅದು ತುಂಬಾ ಅಂಟುತ್ತೆ ಅನ್ನೋ ಒಂದು ಕಾರಣಕ್ಕೆ ಆ ಮಗುನ ಯೂಸ್ ಮಾಡಿದ್ದು.
ಹ್ಮ್
ಆ ಮಗುನು ತುಂಬಾ ಚೆನ್ನಾಗಿ ಆಕ್ಟ್ ಮಾಡಿದೆ, ಅದು ತುಂಬಾ ವರ್ಕ್ ಆಯ್ತು ಸೀನ್ ಅದು.
ಹೌದು. ಓಕೆ, ಇನ್ನೊಂದು ಲಾಂಗ್ನ ರೆಡಿ ಮಾಡೋದು ಅಂದರೆ ಶಿವಣ್ಣ ಅವ್ರು ಎಷ್ಟು ಸಿನಿಮಾದಲ್ಲಿ ಲಾಂಗ್ ಹಿಡ್ದಿದಾರಲ್ಲ, ತುಂಬ ಚಾಲೆಂಜು ಡೈರೆಕ್ಟ್ರಿಗೆ. ಸುಮ್ಮನೆ ಕೈಯಲ್ಲಿ ಇಟ್ಕೊಂಡ್ರೆ ಅದು ಜನಕ್ಕೆ ವಾವ್ ಅಂತ ಅನ್ಸಲ್ಲ ಅದು. ಸೊ ನೀವು ಲಾಂಗ್ ಹಿಡ್ಸಿರೋದು ಆ ಸ್ಟೈಲ್ ಚೆನ್ನಾಗಿದೆ, ರೆಡಿ ಮಾಡಿ ಎಲ್ಲ ಮಾಡೋದು ಸರ್.
ಹ್ಮ್ ಅಂದ್ರೆ ಅಗೇನ್ ಅದೊಂದು ಕ್ಯಾರೆಕ್ಟ್ರು, ಸುಮ್ಮನೆ ಏನೋ ಒಂದು ಎಲಿಮೆಂಟ್ ತರ ಇಲ್ಲದೆ ಅದೊಂದು ಅದೊಂದು ಪಾತ್ರ ಆಗಿ ಬಿಹೇವ್ ಮಾಡಬೇಕು.
ಹ್ಮ್
ಜೈಲ್ ಶಿವಣ್ಣ ಜೈಲಿಂದ ಆಚೆ ಬಂದ ತಕ್ಷಣ ತಂಗಿ ಜಸ್ಟಿಸ್ ಪ್ಲೇಸ್ Bhairathi Ranagal ಅಂತ ಬರೀತಾಳೆ.
ಹ್ಮ್ ಹ್ಮ್
ಸೊ ಒಂದು ಗುಜರಿಯಲ್ಲಿ ಎರಡು ಗೇಟ್ಗಳು ಲಾಕ್ ಆಗಿ ಒಂದು ರಾಡ್ ಮೇಲೆ ಬರೆಯೋ ಜಾಗ ಅದು.
ಹ್ಮ್
ಅಂದ್ರೆ ಅಲ್ಲಿ ನ್ಯಾಯ ಸಿಗೋ ಜಾಗ. ಅದು ಸಿಗದೇ ಇದ್ದಾಗ ಯಾವ ಎಲಿಮೆಂಟ್ ಮೇಲೆ ಜಸ್ಟಿಸ್ ಅಂತ ಬರ್ದಿರುತ್ತೋ ಸೊ ಅದೇ ಒಂದು ಮಚ್ಚಾಗಿ ಕನ್ವರ್ಟ್ ಆಗುತ್ತೆ.
ಹ್ಮ್
ಅದು ಒಂದು ಟೈಮ್ ತಗೊಳುತ್ತೆ.
ಹ್ಮ್ ಹ್ಮ್ ಹ್ಮ್
ಸೊ ಅದು ಸ್ಕ್ರಿಪ್ಟಲ್ಲೇ ಪ್ಲ್ಯಾನ್ ಮಾಡಿದ್ವಿ.
ಹ್ಮ್
ಸೊ ಸುಮ್ಮನೆ ಏನೋ ಒಂದು ಮಚ್ಚ ತಗೊಳ್ಳೋಕ್ಕಿಂತ, ಒಂದು ಎಲ್ಲೋ ಒಂದು ರಾಡ್ ಕನ್ವರ್ಟ್ ಮಾಡೋಕ್ಕಿಂತ, ಜೊತೆಗೆ ಟ್ರಾವೆಲ್ ಆಗಿರೋ ಕತೆ ಕತೆ ಜೊತೆಗೆ ಟ್ರಾವೆಲ್ ಆಗಿರೋ ಒಂದು ಎಲಿಮೆಂಟು ಒಂದು ಮಚ್ಚಾಗಿ ಕನ್ವರ್ಟ್ ಆದರೆ ಅದು ಹಂಡ್ರೆಡ್ ಪರ್ಸೆಂಟ್ ವರ್ಕ್ ಆಗುತ್ತೆ ಅಂತ ಒಂದು ಗೆಸ್ ಮಾಡಿದ್ವಿ.
ಹ್ಮ್ ಹ್ಮ್ ಹ್ಮ್
ಸೊ ಅದು ಹಂಡ್ರೆಡ್ ಪರ್ಸೆಂಟ್ ವರ್ಕ್ ಆಗಿದೆ ಅಂತ ಅನ್ಕೊಂತೀನಿ.
ಹ್ಮ್ ಸರ್, ಜೂನಿಯರ್ ಭೈರತಿ ರಣಗಲ್ನ ಹುಡ್ಕೋಕೆ ಎಷ್ಟು ಕಷ್ಟ ಆಯ್ತು ಅಥವಾ ಹೆಂಗ್ ಹುಡುಕಿದ್ರಿ ಅಂತ ನೋಡ್ದಾಗ ಅನ್ಸುತ್ತೆ ಇವನೇ ಚಿಕ್ಕ ವಯಸ್ಸಿನ ರಣಗಲ್ ಇವನು ಅಂತ.
ಹೌದು ಹೌದು. ಅಂದರೆ ಈಗ ನಾವು ಆ್ಯಕ್ಚುಲಿ ನೀವು ಮಫ್ತಿ ನೋಡಬೇಕಾದ್ರೆ ಹುಡುಗ ಬೇರೆ, ರಣಗಲ್ಲಲ್ಲಿ ಹುಡುಗ ಬೇರೆ.
ಹ್ಮ್ ಹ್ಮ್
ಏನಕ್ಕಂದ್ರೆ ನಾವು ಸಿಕ್ಸ್ ಇಯರ್ಸ್ ಗ್ಯಾಪಲ್ಲಿ ಆ ಹುಡುಗ ಬೆಳೆದ್ಬಿಟ್ಟಿದ್ದ.
ಹಾ ಹಾಂ
ಸೊ ಆ ಟೈಮಲ್ಲಿ ನಮ್ಮ ಡೈರೆಕ್ಷನ್ ಡಿಪಾರ್ಟ್ಮೆಂಟಲ್ಲಿ ಹುಡುಗರು ಪ್ರಶಾಂತ್ ಅಂತ ಅವರು ಹುಡುಕಿದ್ದು ಆ ಹುಡುಗನ.
ಹ್ಞೂ
ಸೊ ಫೋಟೋ ತೋರಿಸಿದಾಗ ನನಗೆ ಪರ್ಫೆಕ್ಟಾಗಿತ್ತು ಆ ಸ್ಟ್ರಕ್ಚರು, ಸ್ಕಿನ್ ಟೋನ್, ಕಣ್ಣು ಎಲ್ಲ.
ಹ್ಞೂ
ಸೊ ಅವ್ನು ಸಿಕ್ಕಿದಾಗ ಅವನಿಗೊಂದು ಸೀನ್ ಒಂದು ಡಿಸೈನ್ ಆಗಿ ಪರ್ಫೆಕ್ಟಾಗಿ ಕ್ಯಾರೆಕ್ಟರ್ ಕೂತ್ಕೊಂತು.
ಹ್ಞೂ ಹ್ಞೂ
ಸೊ ನನ್ನ ನಮ್ಮ ಡೈರೆಕ್ಷನ್ ಡಿಪಾರ್ಟ್ಮೆಂಟಲ್ಲಿ ಹುಡುಗರು ನನಗೆ ಅದು ಹೆಲ್ಪ್ ಮಾಡಿದ್ರು ಹುಡ್ಕಕ್ಕೆ.
ಹ್ಞೂ ಫಸ್ಟ್ ಶಾಟ್ ಶಿವಣ್ಣಂಗೆ ತೆಗ್ದಿದ್ದು ಮಫ್ತಿಯಲ್ಲಿ, ಫಸ್ಟ್ ಶಾಟ್ ಅವ್ರಿಗೆ ಆ್ಯಕ್ಷನ್ ಕಟ್ ಹೇಳಿದ್ದು ಯಾವ ಸೀನು, ಹೆಂಗಿತ್ತದು ಅಂತ?
ಮಫ್ತಿನ ಮಫ್ತಿಯಲ್ಲಿ ದೇವರಾಜ್ ಮನೆಗೆ ಬರ್ತಾರಲ್ಲ, ಶಬರಿ ಬಾಡಿ ಹೆಂಗಾಗಿರುತ್ತೆ, ಲೈಟ್ನಿಂಗಲ್ಲಿ ಶಿವ ದೇವರಾಜ್ ನೋಡ್ತಾ ಅರ್ನ್ ಮಾಡಿ ನೋಡ್ತಾರೆ, ಶಿವಣ್ಣ ಕೂತಿರ್ತಾರೆ.
ಮಫ್ತಿ. ಹ್ಞೂ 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 ಹ್ಞೂ
ಸೊ ಆ ವಾರ್ನ್ ಮಾಡಕ್ಕೆ ಬರೋ ಸೀನ್. ಸೊ ಅದು ಫಸ್ಟ್ ಶಾಟ್.
ಹ್ಞೂ ಆ ಮೂಮೆಂಟ್ ಹೆಂಗಿತ್ತು ಸರ್? ಒಬ್ಬ ಸೆಂಚುರಿ ಸ್ಟಾರ್ಗೆ ಆ್ಯಕ್ಷನ್ ಕಟ್ ಹೇಳಬೇಕನ್ನೋದು ತುಂಬ ಜನ ಡೈರೆಕ್ಟರ್ದು ಡ್ರೀಮ್ ಅದು. ಆ ಡ್ರೀಮ್ ನಿಮಗೆ ಈ ಶಾರ್ಟ್ ಮೂಲಕ ಆಗ್ತಾ ಇದೆ, ಲೈಫಲ್ಲಿ ನಡೀತಾ ಇದೆ ನಿಜವಾಗ್ಲೂ. ಸೊ ಆ ಮೂಮೆಂಟು.
ತುಂಬ ಚೆನ್ನಾಗಿತ್ತು. ಅಂದರೆ ಬೆಂಗಳೂರಲ್ಲೇ ಮಾಡಿದ್ದೆ ಯಾವುದೋ ಒಂದು ಜಾಗದಲ್ಲಿ, ಪ್ಯಾಲೇಸಲ್ಲಿ.
ಹ್ಞೂ ಹ್ಞೂ
ತುಂಬ ಜನ ಬಂದ್ಬಿಟ್ಟಿದ್ರು ಶಿವಣ್ಣ ಕಡೆಯಿಂದ.
ಹ್ಞೂ
ಶಿವಣ್ಣಗೆ ಶಿವಣ್ಣ ಒಂದು ಕಡೆ ಇರ್ತಾರೆ ಅಂದರೆ ಸುತ್ತ ಜನ ಇರ್ತಾರೆ.
ಹ್ಞೂ
ಸೊ ಅದು ಅವ್ರ ಸ್ಪೆಷಾಲಿಟಿ. ಸೊ ಅವ್ರು ಹೆಂಗಂದ್ರೆ ಕ್ಯಾರವನಲ್ಲೂ ಇರ್ತಾರೆ, ಶೂಟಿಂಗ್ ಮಾಡ್ಬೇಕಾದ್ರೂ ಇರ್ತಾರೆ, ಮನೆಯಲ್ಲೂ ಇರ್ತಾರೆ, ಅವ್ರ ಮನಸ್ಸಲ್ಲೂ ಇರ್ತಾರೆ.
ಹಾಂ <laughs> ಹ್ಞೂ
ಸೊ ಅದು ನಮ್ಗೆ ಗೊತ್ತಿಲ್ಲ, ಇಷ್ಟು ಜನ ಇದ್ದಾರಲ್ಲ ಏನು ಹೆಂಗೆ ಅನ್ನೋದಿತ್ತು.
ಹ್ಞೂ
ಬಟ್ ಶೂಟಿಂಗ್ ಮಾಡಬೇಕಾದ್ರೆ ತುಂಬ ಖುಷಿ ಆಯಿತು. First actually first wig try ಮಾಡಿದ್ವಿ ಶಿವಣ್ಣನಿಗೆ, ಅದು ವರ್ಕ್ ಆಗಿಲ್ಲ.
ಹ್ಞೂ ಹ್ಞೂ ಹ್ಞೂ
ಇಮ್ಮಿಡಿಯೇಟ್ ಒಂದು ಹಾಫ್ ಆನ್ ಅವರಲ್ಲಿ ಪ್ಲ್ಯಾನೇ ಚೇಂಜ್ ಮಾಡಿಬಿಟ್ಟು ಒರಿಜಿನಲ್ ಹೇರೇ ಹೋಗೋಣ ಅಂತ ಹೇಳ್ಬಿಟ್ಟು ತೆಗ್ದ್ವಿ ಶಾರ್ಟು.
ಹ್ಞೂ ಹ್ಞೂ
ಸೊ ಹೊಸಬ ಹಳಬ ಅನ್ನೋಕ್ಕಿಂತ ಶಿವಣ್ಣ ಎಲ್ರಿಗೂ ಸಮಾನತೆಯಿಂದ ನೋಡ್ತಾರೆ.
ಹ್ಞೂ
ಡೈರೆಕ್ಟ್ರ್ ಏನು ಕೇಳ್ತಾ ಇದ್ದಾನೆ ಅದು ಕೊಡ್ತಾರೆ, ಅದು ಅವ್ರ ದೊಡ್ಡ ಗುಣ.
ಹ್ಞೂ
ಸೊ ಅಷ್ಟು ಒಳ್ಳೆ ವ್ಯಕ್ತಿ ನಮ್ಗೆ ಸಿಕ್ಕಿದ್ದಾರೆ ಅಂತ ಒಂದು ಖುಷಿಯಾಗಿ ಅಲ್ಲಿಂದ ಜರ್ನಿ ಶುರು ಆಯಿತು.
ಹ್ಞೂ ಶಿವಣ್ಣ ಹೆಂಗೆ ಸರ್ ಅಂದರೆ ಈಗ ಒಂದು ಕತೆ ಕೇಳ್ತಾರಾ ಅಥವಾ ಏನೇನು ಕೇಳ್ತಾರೆ? ಸೆಟ್ಟಿ ಬರೋಕ್ಕಿಂತ ಮುಂಚೆ ಹೆಂಗಿರ್ತಾರೆ, ಅದಾದ್ಮೇಲೆ ಟಕ್ ಅಂತ ಹೆಂಗೆ ಪಾತ್ರಕ್ಕೆ ಚೇಂಜ್ ಆಗ್ತಾರೆ? ಅವ್ರನ್ನ ನಿರ್ದೇಶಕರ ನಟ ಅಂತಾನೆ ಕರೀತಾರೆ. ಸೊ ಒಬ್ಬ ನಿರ್ದೇಶಕನಿಗೆ ಹೆಂಗೆ ಅವರು ಒಬ್ಬ ನಟನಾಗಿ ಹೆಂಗೆ ಕಾಣಿಸ್ತಾರೆ?
ಎಲ್ರ ಥರ ಅವರು ಕತೆ ಕೇಳ್ತಾರೆ. ಕತೆ ಹಂಡ್ರೆಡ್ ಪರ್ಸೆಂಟ್ ಅವ್ರ ಕತೆ ಕೇಳೋದು ಇಷ್ಟ ಅವ್ರಿಗೆ.
ಹ್ಞೂ ಹ್ಞೂ
ಸೊ ಕತೆ ಕೇಳ್ತಾರೆ, ಕತೆ ಇಷ್ಟ ಆದರೆ ಮಾಡೋಣ ಅಂತಾರೆ, ಇಲ್ಲಾಂದರೆ ಬೇರೆ ಕತೆ ಮಾಡಿ ಅಂತಾರೆ.
ಹ್ಞೂ
ಸೊ ತುಂಬ ಇಷ್ಟ ಆಗಿ ಅದರಲ್ಲಿ ಏನಾದರೂ ಮೈನ್ಯೂಟ್ ಚೇಂಜಸ್ ಇದ್ದರೆ ಚೇಂಜಸ್ ಹೇಳ್ತಾರೆ, ಇಷ್ಟ ಇದ್ದರೆ ಮಾಡ್ಬೋದು.
ಹ್ಞೂ
ಸೊ ಕತೆ ಕೇಳಿದ ತಕ್ಷಣ ಆ್ಯಸ್ it is ಅವ್ರು ಒಂದು ಡೇಟ್ ಹೇಳ್ತಾರೆ. ಆ ಡೇಟ್ ಪ್ರಕಾರ ಲುಕ್ ಟೆಸ್ಟ್ ಆಗುತ್ತೆ.
ಹ್ಞೂ
ಲುಕ್ ಟೆಸ್ಟಿಂದ ಸೀನ್ ಬರೋ ಬಿಫೋರ್ ಏನು ಸೀನ್ ಅಂತ ಕೇಳ್ಕೊತಾರೆ.
ಹ್ಞೂ
ತುಂಬ ಪ್ರಿಪೇರ್ ಆಗಲ್ಲ ಶಿವಣ್ಣ.
ಹ್ಞೂ
ಸೊ ಡೈಲಾಗ್ಸ್ ಏನು ಅಂತ ನೋಡ್ಕೊತಾರೆ, ಪಾತ್ರ ಏನು ಅಂತ ತಿಳ್ಕೊತಾರೆ, ಅದ್ರ ಪ್ರಕಾರ ಬಂದು ಆ್ಯಕ್ಟ್ ಮಾಡಿ ಹೋಗ್ತಾರೆ. ಸೊ ಅದು
ಹ್ಞೂ ಶಿವಣ್ಣ ಒಂದು ಮಾತು ಹೇಳಿದ್ರು, ನನ್ನ ಕಣ್ಣುಗಳನ್ನು ಉಪೇಂದ್ರ ಅವ್ರು ಬಿಟ್ಟರೆ ನರ್ತನ್ನೇ ತುಂಬ ಚೆನ್ನಾಗಿ ಯೂಸ್ ಮಾಡ್ಕೊಂಡಿದ್ದು ಅಂತ.
ಆ ಇರೋ ಇದೇ ಅದು ಯೂಸ್ ಮಾಡ್ಕೊಂಡ್ವಿ ಅಷ್ಟೇ. ಆ ಇಲ್ಲ ಅಂದರೆ ನಾವೇನು ಮಾಡೋಕ್ಕಾಗುತ್ತೆ. ಸೊ ಅನ್ನಿಸ್ತು ಅಂದರೆ ಅದರಲ್ಲಿ ಅಷ್ಟೊಂದು ಪವರ್ ಇದೆ, ಸುಮ್ಮನೆ ನೂರು ಜನ ನಿಲ್ಲಿಸಿ ಶಾರ್ಟ್ ಇಡೋಕ್ಕಿಂತ ಕ್ಲೋಸಪ್ಪಲ್ಲಿ ಒಂದು ಕಣ್ಣಿಗೆ ಶಾರ್ಟ್ ಇಟ್ಟರೆ ಅದು ಪವರ್ ಇರೋದು ಇದ್ದರೆ ಅದು ಅದಕ್ಕಿಂತ ಇನ್ನೇನು ಬೇಕು.
ಹ್ಞೂ ಹ್ಞೂ ಸರ್, ತುಂಬ ಕಮರ್ಷಿಯಲ್ ಸಿನಿಮಾಗಳು ಕೆಲವು ಸಲ ನಮ್ಗೊಂದು ಚೂರು ಜಾಸ್ತಿ ಏನಾದರೂ ಆಗ್ಬಿಟ್ರೆ ಜಾತ್ರೆ ಅನ್ಸ್ಬಿಡುತ್ತೆ.
ಸೊ
ಬಟ್ Narthan ಅವ್ರ ಸಿನಿಮಾ ಹಂಗೆ ಅನ್ಸಲ್ಲ ನಮ್ಗೆಲ್ಲೂ. ಕಮರ್ಷಿಯಲ್ ಆಗಿರುತ್ತೆ, ಮಜಾ ಕೊಡುತ್ತೆ ಪಿಕ್ಚರು, ಬಟ್ ಎಲ್ಲೂ ಜಾತ್ರೆ ಅನ್ಸಲ್ಲ ಅದು.
ಅದು ಗೊತ್ತಿಲ್ಲ. ಅಂದರೆ ನಾನು ಬೇಸಿಕಲಿ ಕಿರ್ಚಾಡಿಸ್ಬಾರ್ದು, ತುಂಬ ಜನನ ಫ್ರೇಮಲ್ಲಿ ತರಬಾರ್ದು, ತುಂಬ ಸೈಲೆನ್ಸ್ ಆಗಿರಬೇಕು, ಬಟ್ ಸೀನು ತುಂಬ ಪವರ್ಫುಲ್ ಆಗಿರಬೇಕು ಅಂತ ಬ ಬರವಣಿಗೆಯಲ್ಲೇ ಮೇ ಬಿ ಆ ಥರ ಬರ್ಕೊತೀನಿ.
ಹ್ಮ್ ಹ್ಮ್ ಹ್ಮ್
ಅದಕ್ಕೆ ತಕ್ಕಂಗೆ ಪಾತ್ರಗಳು ನನಗೆ ಹಂಗೆ ಸಿಗುತ್ತೆ.
ಹ್ಮ್
ಅದು ಒಂದು ಆ್ಯಕ್ಟ್ ಮಾಡಿದಾಗ ಆ ಡೈಲಾಗ್ ಆಗಲಿ ಬ್ಯಾಕ್ಗ್ರೌಂಡ್ ಸ್ಕೋರ್ ಆಗಲಿ ಕರೆಕ್ಟಾಗಿ ಬಿದ್ದಾಗ, ಶಾರ್ಟ್ಸ್ ಕರೆಕ್ಟಾಗಿ ಬಿದ್ದಾಗ ಅದು ಓವರಾಲ್ ಆಗಿ ಒಂದು ಎಕ್ಸಾಜರೇಷನ್ ಕೊಡೋದು
ಹ್ಮ್ ಹ್ಮ್
ಕರೆಕ್ಟ್ ಅನಿಸುತ್ತೇನೋ ಅಂತ ಫೀಲ್.
ಹ್ಮ್ ಟ್ರೈಲರ್ ಕಟ್ ಈ ಸಿನಿಮಾಗೆ ಎಷ್ಟು ಚಾಲೆಂಜಿಂಗ್ ಆಗಿತ್ತು ನಿಮಗೆ? ಎಕ್ಸ್ಪೆಷಲಿ ಟ್ರೈಲರ್ ನೋಡಿದಾಗ ತುಂಬ ಜನಕ್ಕೆ ವಾವ್ ಅಂತ ಅನಿಸ್ಲಿಲ್ಲ, ಪರವಾಗಿಲ್ಲನಪ್ಪ ಸಿನಿಮಾ ಅಥವಾ ಏನು ಎಂತ ಅಂತ ಕನ್ಫ್ಯೂಷನಲ್ಲೇ ಇದ್ರು. ಎಕ್ಸ್ಟ್ರಾಡಿನರಿ ವಾವ್ ಹಂಗೆ ಹಿಂಗೆ ಅಂತ ಅನಿಸ್ಲಿಲ್ಲ ಟ್ರೈಲರ್ ನೋಡಿದಾಗ. ಮಿಕ್ಸ್ ಒಪಿನಿಯನ್ ಸ್ವಲ್ಪ ಅವು.
ಅಲ್ಲ, ನಮ್ಮ ಹತ್ರ ನಮ್ಮ ಹತ್ರ ಎಷ್ಟಿದೆ ಅಷ್ಟೇ ಟ್ರೈಲರಲ್ಲಿ ತೋರಿಸ್ಬೇಕು.
ಹ್ಮ್
ಸೊ ನಾವು ಟ್ರೈಲರಲ್ಲಿ ಜಾಸ್ತಿ ತೋರಿಸ್ಬಿಟ್ಟು ಸಿನಿಮಾದಲ್ಲಿ ಕಮ್ಮಿ ತೋರಿಸ್ಬಾರ್ದು. ಸೊ ನನಗೆ ಅದೊಂದು ಫಿಕ್ಸ್ ಆಗಿದ್ದೆ ನಾನು, ತುಂಬ ಟ್ರೈಲರಲ್ಲಿ ಮೋಸ ಮಾಡಬಾರ್ದು ಜನರಿಗೆ.
ಹ್ಮ್ ಹ್ಮ್ ಹ್ಮ್
ಟ್ರೈಲರಲ್ಲಿ ಕಮ್ಮಿ ಅನಿಸಿದ್ರು ಪರವಾಗಿಲ್ಲ, ಸಿನಿಮಾದಲ್ಲಿ ಕರೆಕ್ಟಾಗಿರಬೇಕು ಅಂತ ಅದೊಂದು ಉದ್ದೇಶದಿಂದ ತುಂಬ ಇರೋ ಶಾರ್ಟ್ಸ್ ಎಲ್ಲ ಹಾಕ್ಬಿಟ್ಟು ಬ್ಯಾಕ್ಗ್ರೌಂಡ್ ಸ್ಕೋರ್ ರೈಸ್ ಮಾಡಿ ಆ್ಯಕ್ಷನ್ ಬ್ಲಾಕ್ ಏನು ಏನೂ ಮಾಡಲಿಲ್ಲ.
ಹ್ಮ್ ಹ್ಮ್
ಪಾತ್ರಗಳನ್ನ ಇಂಟ್ರೊಡ್ಯೂಸ್ ಮಾಡಿ ಸೈಲೆಂಟ್ ಬ್ಯಾಕ್ಗ್ರೌಂಡ್ ಸ್ಕೋರಿಂದ ಒಂದು ಕತೆ.
ಹ್ಮ್
ಈಗ ವಾಟರ್ ಡೈಲಾಗ್ ಒಂದು ಬರುತ್ತೆ ಫಸ್ಟ್ ನಿಮಗೆ, ನೀರು ನೀರು ಡೈಲಾಗ್ ಒಂದು ಬರುತ್ತೆ, ವಿಲನ್ ಡೈಲಾಗ್ ಒಂದು ಬರುತ್ತೆ, ಶಿವಣ್ಣ ಜನರಿಗೋಸ್ಕರ ಯಾರನ್ನ ಬೇಕಾದರೂ ಕಳ್ಕೊತೀನಿ.
ಹ್ಮ್ ಹೌದು ಹೌದು. ಹ್ಮ್ ಹ್ಮ್ ಹ್ಮ್
ಸೊ ಒಂದು ಏನೋ ಒಂದು ಕತೆ ಇದೆ ಜನರ ಬಗ್ಗೆ. ಸೊ ಲಾಸ್ಟಲ್ಲಿ ಸರ್ವೆ ಕಲ್ಲುಗಳೆಲ್ಲ ಮೈಲ್ಗಳುಗಳು ಒಂದು ಚೇಂಜ್ ಓವರ್.
ಹ್ಮ್ ಹ್ಮ್ ಹ್ಮ್
ಸೊ ಇದೇ ಕತೆ ಅಂತ ತುಂಬ ಜನಕ್ಕೆ ಗೊತ್ತಾಗಬೇಕು ಅಂತ ಡೀಸೆಂಟಾಗಿ ಕಟ್ ಮಾಡಿದ್ದೆ ಟ್ರೈಲರ್.
ಓಕೆ ಸರ್, Narthan ಅವರು ಎಲ್ಲೂ ಗಿಮಿಕ್ ಮಾಡಲ್ಲ ಸಿನಿಮಾದಲ್ಲಿ, ಹೈಪ್ ಮಾಡಲ್ಲ ಸುಮ್ ಸುಮ್ಮನೆ. ಯಾಕೆ ಹಂಗೆ ಅಂದ್ರೆ ಅದು ಒಳ್ಳೇದು, ಹಂಗೆ ಮಾಡಬೇಕು, ಬಟ್ ಸ್ಟಿಲ್ ಹಂಗೆ ಅದನ್ನು ಪಾಲಿಸ್ಕೊಂಡ್ ಬಂದಿದ್ದೀರಲ್ಲ.
ಅದೇ ನಾನು ಹೇಳ್ದನಲ್ಲ, ನಮ್ಮ ಹತ್ರ ಏನಿದ್ರೆ ಅದು ಹೇಳ್ಬೇಕು ಸುಮ್ಮನೆ.
ಹಾಂ
ಈಗ ನಮ್ಮ ಹತ್ರ ನೂರು ರೂಪಾಯಿ ಇದ್ದರೆ ನನ್ನ ಹತ್ರ ನೂರು ರೂಪಾಯಿ ಇರೋದು ಅಂತ ಹೇಳ್ಬೇಕು.
ಹಾಂ
ನೂರು ರೂಪಾಯಿ ಜೇಬಲ್ಲಿ ಇಟ್ಕೊಂಡು ನಾನು ಫೈವ್ ಹಂಡ್ರೆಡ್ ರುಪೀಸ್ದು ವ್ಯಾಪಾರ ಮಾಡಬಾರ್ದು.
ಹ್ಮ್ ಹ್ಮ್
ಸೊ ಗೊತ್ತಿಲ್ಲ ನನಗೆ, ಅದು ಅದು ಅನ್ಸಲ್ಲ ನನಗೇನು.
ಹ್ಮ್ ಹ್ಮ್
ನಮ್ಮ ಹತ್ರ ಏನಿದ್ರೆ ಅದು ತೋರ್ಸೋಣ ಜನರಿಗೆ, ಅವ್ರು ಈಸಿ ಕೊಡ್ತಾರೆ.
ಹ್ಮ್ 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 ಹ್ಮ್
ಸೊ ನೀವು ಹೇಳ್ದಂಗೆ ಇವನ ಹತ್ರ ಇಷ್ಟೇ, ಇವನ ಹತ್ರ ಇವ್ನು ಏನಿದ್ರೆ ಅದು ತೋರಿಸ್ತಾನೆ ಅನ್ನೋದು ಒಂದು ಫಿಕ್ಸ್ ಆಗ್ಬೇಕು ಫಸ್ಟೇ.
ಹ್ಮ್
ನಾವು ಏನು ಅಂತ ಜನರಿಗೆ ಹೇಳ್ಬಿಟ್ರೆ ತುಂಬ ಒಳ್ಳೇದು.
ಹ್ಮ್ ಹ್ಮ್ ಹ್ಮ್
ಸೊ ಅವ್ರು ಏನೇನೋ ಊಹೆ ಮಾಡಿಕೊಂಡು ಥಿಯೇಟ್ರಿಗೆ ಬಂದು ಕೂತ್ಕೊಂಡ್ರೆ ತುಂಬ ತಪ್ಪಾಗ್ಬಿಡುತ್ತೆ, ಮೋಸ ಮಾಡಬಾರ್ದು ಆಡಿಯನ್ಸ್ಗೆ.
ಹೌದು ಹೌದು. ಮಫ್ತಿ ಸಿನಿಮಾ ಮಾಡಿದಾಗ ನೀವೇನು ಹೊಸ ಡೈರೆಕ್ಟ್ರು ಫಸ್ಟ್ ಟೈಮ್ ಮಾಡ್ತಿರೋರಿಗೆ ನಿಮಗೂ ಒಂದಷ್ಟು ಪ್ರೆಷರ್ಗಳು ಇತ್ತೋ ಏನೋ ಗೊತ್ತಿಲ್ಲ. ಇಡೀ ಸಿನಿಮಾದಲ್ಲಿ ಹೀರೋಯಿನ್ ಎಂಟ್ರಿ ಅದಾದ್ಮೇಲೆ ಸ್ವಲ್ಪ ಸ್ವಲ್ಪ ಕಾಮಿಡಿ ಬರುತ್ತೆ, ಅದೆಲ್ಲ ಬೇಡ ಅಂತ ಅನ್ಸಿರುತ್ತೆ ನಮಗೆ ನೋಡಿದಾಗ.
ಹೌದು, ಹಂಡ್ರೆಡ್ ಪರ್ಸೆಂಟ್.
ಈ ಸಿನಿಮಾದಲ್ಲಿ ಏನನ್ನೂ ಆ್ಯಡ್ ಮಾಡಿಲ್ಲ ನೀವು ಬೇಡದೇ ಇರೋದನ್ನ. ಇ- ಇಡೀ ಸಿನಿಮಾ ಸೀರಿಯಸ್ ಆಗಿ ನೀಟಾಗಿ ತಗೊಂಡೋಗಿದ್ದೀರಾ ಸರ್.
ಅಲ್ಲ, ಫಸ್ಟ್ ಸಿನಿಮಾ ಆಗಿರೋದ್ರಿಂದ ನಮ್ಮ ಪ್ರೊಡ್ಯೂಸರ್ ಜಯಣ್ಣ ಅವರು ಒಂದೇ ಒಂದು ಮಾತು ಕೇಳಿದ್ರು.
ಹ್ಮ್ ಹ್ಮ್
ಆ್ಯಕ್ಚುಲಿ ಪಾಪ ಅವರು ಶೂಟಿಂಗ್ ಸ್ಪಾಟ್ಗೆ ಎರಡೇ ಸಲ ಬಂದಿದ್ರು, ಹೊಸ ಡೈರೆಕ್ಟರ್ ಆದರು.
ಹ್ಮ್ ಹ್ಮ್
ನಾನು ಏನೂ ಕೇಳಲ್ಲ ಅಪ್ಪಾಜಿ, ನನಗೆ ಸಾಧು ಕೋಕಿಲ ಚಿಕ್ಕಣ್ಣನ ಹಾಕೊಂಬಿಡು ಅಂತ.
ಒಬ್ಬ ದೊಡ್ಡ ಪ್ರೊಡ್ಯೂಸರು ಹೊಸ ಹುಡುಗನ ನಂಬಿ ನನಗೆ ಎರಡು ಸ್ಟಾರ್ಗಳನ್ನ ಕೊಡ್ತಾ ಇದ್ದಾರೆ.
ಹ್ಮ್ ಹ್ಮ್
ಸೊ ಅವ್ರು ಅವ್ರು ಕೇಳಿದ್ದಕ್ಕೆ ಒಂದು ಅವ್ರೇನೋ ಒಂದು ಬಿಸ್ನೆಸ್ ಮೈಂಡ್ ಇರುತ್ತೆ, ಬಿ ಸಿ ಸೆಂಟ್ರು ನಾರ್ತ್ ಕರ್ನಾಟಕದಲ್ಲಿ ಸಾಧು ಕೋಕಿಲ ಚಿಕ್ಕಣ್ಣ ಕಾಮಿಡಿ ಇದ್ರೆ ನೋಡ್ತಾರೆ ಅಂತ.
ಹ್ಮ್ ಹ್ಮ್
ಸೊ ಕತೆಗೆ ಅದು ಅಫ್ಕೋರ್ಸ್ ಸ್ವಲ್ಪ ಅಡೆತಡೆ ಇದ್ರೂ ಸ್ವಲ್ಪ ಜೋಡಿಸ್ಬೇಕಾಯ್ತು.
ಹ್ಮ್ ಹ್ಮ್
ಅದು ಕೆಲವು ಕಡೆ ಅದು ಇಷ್ಟ ಆಯಿತು. ಸೊ ತುಂಬ ಜನಕ್ಕೆ ಅದು ಅರ್ಥ ಆಗುತ್ತೆ.
ಹ್ಮ್
So because of my producer ಅದು ಆ್ಯಡ್ ಮಾಡಿ.
ಹ್ಮ್ ಸರ್, ಯಶ್ ಸರ್ಗೆ ಸಿನಿಮಾ ಮಾಡ್ಬೇಕಾಗಿತ್ತು, ಎಷ್ಟು ನೈಂಟಿ ನೀವೇ ಡೈರೆಕ್ಟರ್ ಅಂತ ತುಂಬ ನ್ಯೂಸ್ ಇತ್ತು. ರಿಯಲ್ ರೀಸನ್ ಏನು, ಯಾಕೆ Narthan ಅವ್ರು ಮಾಡಲಿಲ್ಲ ಸಿನಿಮಾನ?
ಆದ್ರೆ ರಿಯಲ್ ರೀಸನ್ ಅಂದರೆ ಈಗ ಎಷ್ಟೋ ಜನ ಜೊತೆಗೆ ಕೂತ್ಕೊಂಡು, ನಾನು ಒಬ್ಬನೇ ಅಲ್ಲ, ಎಷ್ಟೋ ಡೈರೆಕ್ಟರ್ಗಳು ಎಷ್ಟೋ ಹೀರೋಗಳು ಕೂತ್ಕೊಂಡು ಈ ಕತೆ ಮಾಡೋಣ ಈ ಕತೆ ಮಾಡೋಣ ಅಂತ ಡಿಸ್ಕಸ್ ಮಾಡ್ತೀವಿ, ಒಪ್ಪಿಗೆಯಿಂದ ಟ್ರಾವೆಲ್ ಆಗುತ್ತೆ.
ಹ್ಮ್ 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 ಹ್ಮ್
ಸೊ ಒಂದು ಪಾಯಿಂಟಲ್ಲಿ ಎಲ್ಲೋ ಒಂದು ಕಡೆ ನಾವು ಲಾಕ್ ಮಾಡಿರೋ ಸಬ್ಜೆಕ್ಟ್ ಆಗಲಿ, ಈಗ ದಿನ ಬೆಳಗ್ಗೆ ಆದರೆ ನೆಟ್ಫ್ಲಿಕ್ಸು, ಅಮೆಝಾನು, ಹಾಟ್ಸ್ಟಾರು, ಬೇರೆ ಯಾವ್ಯಾವ ಸಿನಿಮಾಗಳು ಹಿಂಗೆ ಆಚೆ ಬರ್ತಾ ಇರುತ್ತೆ.
ಕರೆಕ್ಟು. ಹ್ಮ್
ನಾವೇ ಎಷ್ಟೋ ಜನ ನಾವು ಬರ್ಕೊಂಡಿರೋ ಕತೆಗಳು ನಾವು ಹೋಗಿ ನೋಡಿದಾಗ ಶಾಕ್ ಆಗ್ಬಿಡುತ್ತೆ, ಅದು ನಾವು ವೈಂಡ್ ಅಪ್ ಮಾಡಬೇಕಾಗುತ್ತೆ.
ಹ್ಮ್
ಸೊ ಇದೇ ಥರ ನಾವು ಅಂದ್ಕೊಂಡಿದ್ದು ಸಬ್ಜೆಕ್ಟು
ಸರ್, ಆ ಥರ ಈ ಶೂಟಿಂಗ್ ಸ್ಪಾಟಲ್ಲಿ ಶೂಟ್ ಮಾಡ್ತಾ ಇರ್ತೀರ, ಆ ಟೈಮಲ್ಲಿ ಬಂದ್ಬಿಟ್ರೆ ಏನು ಮಾಡ್ತೀರಾ ಅವಾಗ?
ಆ ಟೈಮಲ್ಲಿ ಚೇಂಜ್ ಮಾಡ್ಬೋದು, ಅಟ್ಲೀಸ್ಟ್ ನೀವು ಆಲ್ಟ್ರ್ ಮಾಡ್ಬೋದು.
ಹ್ಮ್ ಹ್ಮ್
ಶೂಟ್ ನಿಮ್ಮ ಕೈಯಲ್ಲಿದೆ ಅಂದರೆ ಈಗ ಸಪೋಸ್ ಸೀನ್ಗಳಿದ್ದಾಗ ಸೀನ್ಗಳು ಚೇಂಜ್ ಮಾಡ್ಬೋದು.
ಹ್ಮ್ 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 ಹ್ಮ್
ಯಾಕಂದರೆ ನೀವು ಆಲ್ರೆಡಿ ಇನ್ವೆಸ್ಟ್ ಮಾಡಿಬಿಟ್ಟಿರ್ತೀರ ಟೈಮು ದುಡ್ಡು, ಅದ್ರಲ್ಲಿ ಸ್ವಲ್ಪ ಚೇಂಜ್ ಮಾಡ್ಬೋದು.
ಹ್ಮ್ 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 ಹ್ಮ್
ಇನ್ನೂ ನೀವು ಸ್ಟಾರ್ಟೇ ಮಾಡದೇ ಇರೋದಾಗ ಸೊ ಆ ಥರ ವಿಷಯಗಳು ಬಂದಾಗ ಇಲ್ಲ ಬೇರೆ ಕತೆ ಮಾಡೋಣ, ಮುಂದಕ್ಕೆ ಹೋಗೋಣ, ಆರಾಮಾಗಿ ಮಾಡೋಣ.
ಓಕೆ.
ಏನಕ್ಕಂದರೆ ಅವರು ಒಂದು ದೊಡ್ಡ ಗೋಲ್ ಇಟ್ಕೊಂಡಿರೋ ಹೀರೋ.
ಹ್ಮ್ ಹ್ಮ್ ಹ್ಮ್
ನಾವು ಯಾರಿಗೂ ರಶ್ ಇರಲಿಲ್ಲ. ಈಗ ನಾವು ಸಿನಿಮಾ ಮಾಡಿದ್ರೇ ನಾಳೆ ಬೆಳಗ್ಗೆ ಊಟ ಸಿಗೋದು, ನೀರು ಸಿಗೋದು, ಶೆಲ್ಟರ್ ಸಿಗೋದು. ನನಗೆ ಈ ಸಿನಿಮಾ ಮಾಡಲಿಲ್ಲ ಅಂದರೆ, ಈ ಇದು ಮಾಡಲಿಲ್ಲ ಅಂದರೆ ನಮಗೆ ನಾಳೆ ಬೆಳಗ್ಗೆ ಆಗಲ್ಲ ಅಂತಲ್ಲ.
ಹ್ಮ್ ಹ್ಮ್ ಹ್ಮ್
ನಾವೆಲ್ಲ ಒಂದು ಕನಸು ಕಟ್ಕೊಂಡು ಈ ಜಾಗಕ್ಕೆ ಬಂದಿರೋರು, ಏನೇ ಮಾಡಿದ್ರು ಚೆನ್ನಾಗಿ ಮಾಡಬೇಕು.
ಹ್ಮ್ ಹ್ಮ್ ಹೌದು.
ಸೊ ಆ ಚೆನ್ನಾಗಿ ಯಾವಾಗ ಆಗುತ್ತೆ ಹಂಗೆ ಅನಿಸುತ್ತೋ ಆವಾಗ ಆಗುತ್ತೆ.
ಹ್ಮ್ ಹ್ಮ್
ಸೊ ಅದರಿಂದ ಏನು ಯಾರಿಗೂ ರಿಗ್ರೆಟ್ಸ್ ಇಲ್ಲ, ಯಾರಿಗೂ ರಶ್ ಇಲ್ಲ, ಯಾರಿಗೂ ಫೋರ್ಸ್ ಇಲ್ಲ.
ಹ್ಮ್ ಹ್ಮ್
ಸೊ ಇಬ್ಬರು ಅಂಡರ್ಸ್ಟ್ಯಾಂಡಿಂಗ್ ಎಲ್ಲ ಇಲ್ಲ, ಬೇರೆ ಕತೆ ಮಾಡೋಣ ಕಣ ಅಂತ ಸರ್ ಹೇಳಿದರು.
ಹ್ಮ್
ಸೊ ಬೇರೆ ಕತೆ ಟ್ರಾವೆಲ್ ಮಾಡ್ತೀವಿ, ಪ್ಲ್ಯಾನ್ ಮಾಡ್ತೀವಿ ನೆಕ್ಸ್ಟ್
ಹ್ಮ್ ಅಂದರೆ Bhairathi Ranagal ಆದ್ಮೇಲಂತೂ ತುಂಬ ಜನಕ್ಕೆ ಆಸೆ ಆಯಿತು, ಯಶ್ ಅವ್ರಿಗೆ Narthan ಮಾಡಲೇ, ಮುಂಚೆ ಆಸೆ ಇತ್ತು, ಈಗ ಡಬಲ್ ಆಗೋಯ್ತು, ಮಾಡಲೇಬೇಕು ಇವರು ಅಂತ. ಸೊ ಬರುತ್ತೆ ಹಂಗಾರೆ, ನೋಡ್ಬೋದು ನಾವು.
ಪ್ಲ್ಯಾನ್ ಮಾಡ್ತಾ ಇದ್ವಿ. ಇನ್ನೂ ಅವ್ರ ಎರಡು ಕಮಿಟ್ಮೆಂಟ್ ಇದೆ.
ಹ್ಮ್
ಸೊ ಡಿಸ್ಕಷನ್ ಮಾಡಲೇಬೇಕು. ನನಗೂ ಆಸೆ ಇದೆ ಯಶ್ ಸರ್ ಜೊತೆ ಮಾಡಬೇಕು ಅಂತ.
ಹ್ಮ್
ಸೊ ಆ ಥರ ಏನಿಲ್ಲ, ಆಗುತ್ತೆ.
ಓಕೆ ಸರ್, ಇನ್ನೊಂದು ನ್ಯೂಸು, ಸೂರ್ಯ ಅವ್ರಿಗೆ ನೀವು ಡೈರೆಕ್ಷನ್ ಮಾಡ್ತೀರಾ ಅಂತ, ಕೆ ವಿ ಎನ್ ಪ್ರೊಡ್ಯೂಸ್ ಮಾಡ್ತಾರೆ, ನರ್ತನು ಸೂರ್ಯ ಅವ್ರ ಕಾಂಬಿನೇಷನ್ ಒಂದು ಸಿನಿಮಾ ಬರುತ್ತೆ ಅಂತ.
ಸೊ ಆ ಕೆ ವಿ ಎನ್ ಜೊತೆನೇ ಮಾಡ್ಬೇಕು ಆ್ಯಕ್ಚುಲಿ ನೆಕ್ಸ್ಟ್ ಅವ್ರ ಜೊತೆನೇ ಟ್ರಾವೆಲ್.
ಹ್ಮ್ ಹ್ಮ್
ಅವ್ರು ಯಾರು ಹೀರೋ ಅಂತ ಇನ್ನೂ ಡಿಸ್ಕಷನ್ ನಡೀತಾ ಇದೆ. ರಾಮ್ ಚರಣ, ಸೂರ್ಯನ, ಇಲ್ಲಿ ನಮ್ಮ ಕನ್ನಡದಲ್ಲ.
ಹ್ಮ್
ಸೊ ಪ್ರೊಡಕ್ಷನ್ ಹೌಸ್ಗೆ ನಾನು ಸಿನಿಮಾ ಮಾಡಬೇಕು, ಕೂತ್ಕೊಂಡು ಮಾತಾಡಿ ಫೈನಲೈಸ್ ಆಗುತ್ತೆ, ಯಾರ್ದು ಅಂತ ಗೊತ್ತಾಗುತ್ತೆ.
ಹ್ಮ್ ಸುದೀಪ್ ಸರ್ಗೂ ಮಾಡ್ತೀರಾ ಅಂತ ಒಂದು ನ್ಯೂಸು ಸರ್.
ಹೌದು, ಸುದೀಪ್ ಸರ್ ಜೊತೆನೂ ಮಾತುಕತೆ ನಡೀತಾ ಇದೆ. ಅದು ಯಾವಾಗ ಏನು ಅನ್ನೋದು ಎಲ್ಲ ನಾನು ಹೇಳ್ದ್ನಲ್ಲ, ಸಿನಿಮಾ ಬೇರೆ ಥರ ಅದು.
ಅದು ಕೆ ವಿ ಎನ್ ಜೊತೆನೆ. ಹ್ಮ್ ಹ್ಮ್
ಸಿನಿಮಾ ಅದು ಒಬ್ಬರ ನಿರ್ಧಾರ ಅಲ್ಲ ಅದು, ಒಟ್ಟಿಗೆ ಎಷ್ಟು ಎಲ್ಲ ಮನಸ್ಸುಗಳು ಸೇರ್ಬೇಕದು.
ಹ್ಮ್
ನಿರ್ದೇಶಕ, ನಿರ್ಮಾಪಕ, ಹೀರೋ, ಟೂ ಮೆನಿ ಥಿಂಗ್ಸ್.
ಹ್ಮ್
ಆ ಸಿಚುವೇಶನ್ ಕೂಡಿ ಬಂದಾಗ ಹಂಡ್ರೆಡ್ ಪರ್ಸೆಂಟ್ ಆ ಸಿನಿಮಾ ಆಗುತ್ತೆ.
ಹ್ಮ್ ಹ್ಮ್
ನಮಗೆಲ್ಲ ಒಳಗಡೆ ಆಸೆ ಇರುತ್ತೇ ಇರುತ್ತೆ ಬೇಗ ಮಾಡಬೇಕು ಅಂತ.
ಹ್ಮ್ ಹ್ಮ್
ಬಟ್ ಸಿನಿಮಾ ಅದೊಂದು ಟೈಮ್ ತಗೊಳುತ್ತೆ, ಅದು ಅದು ಅದನ್ನು ಯಾರು ಚೇಂಜ್ ಮಾಡೋಕ್ಕಾಗಲ್ಲ.
ಹೌದೌದು. ನಿಮಗೆ ತುಂಬ ಇಷ್ಟ ಆಗೋ ಡೈರೆಕ್ಟರ್ ಯಾರು ಸರ್? ತುಂಬ ಇನ್ಫ್ಲೂಯೆನ್ಸ್ ಮಾಡಿದ್ದು sir?
ನನ್ನ Mel Gibson Mel Gibson Mel Gibson Mel Gibson.
ಓ ಸೂಪರ್. ಹ್ಞೂ ಹ್ಞೂ. ಇಂಡಿಯಾದ ಸರ್, ಇಲ್ಲಿ ಕನ್ನಡದಲ್ಲಿ ಇಂಡಿಯಾದಲ್ಲಿ ಯಾರು?
ಇಲ್ಲಿ ನನಗೆ ಅಂದರೆ ಒಬ್ಬೊಬ್ಬ ವಿಷ ಒಂದೊಂದು ವಿಷಯದಲ್ಲಿ ಒಬ್ಬೊಬ್ರು ಇಷ್ಟ.
ಹ್ಞೂ
ನನಗೆ ರಾಮ್ ಗೋಪಾಲ್ ವರ್ಮ ಒಂದು ಸ್ಟೈಲಲ್ಲಿ ಇಷ್ಟ, ಬಾಲ ಒಂದು ಸ್ಟೈಲಲ್ಲಿ ಇಷ್ಟ, ರಾಜಮೌಳಿ ಒಂದು ಸ್ಟೈಲಲ್ಲಿ ಇಷ್ಟ, ಪ್ರಶಾಂತ್ ಸರ್ ಒಂದು ಸ್ಟೈಲಲ್ಲಿ ಇಷ್ಟ.
ಹ್ಞೂ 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 ಹ್ಞೂ
ಸೊ ಒಂದೊಂದು ವಿಷಯದಲ್ಲಿ ಒಬ್ಬೊಬ್ಬರು ಅಂದರೆ ಅವ್ರದ್ದೇ ಒಂದು ಸಿನಿಮಾ, ಅವ್ರದ್ದು ಒಂದು ಸೀಲ್ ಹೊಡೆದಿರ್ತಾರೆ, ನನ್ನ ಸಿನಿಮಾ ಹಿಂಗೆ ಇರುತ್ತೆ, ನನ್ನ ಸಿನಿಮಾ ಹಿಂಗೆ ಇರುತ್ತೆ.
ಹ್ಞೂ ಹ್ಞೂ
ಆ ಥರ ಯಾರ್ದು ವಿಭಿನ್ನವಾಗಿ ಕಾಣುತ್ತೆ. ಈಗ ರಾಜ್ಕುಮಾರ್ ಹಿರಾನಿ ಸಿನಿಮಾ, ಸೊ ಈ ಥರ ಅವ್ರು ವಿಭಿನ್ನವಾಗಿ ಯಾರು ತೋರಿಸ್ತಾರೆ ಆ ಸಿನಿಮಾಗಳೆಲ್ಲ ನನಗಿಷ್ಟ, ಆ ಡೈರೆಕ್ಟರ್ಗಳೆಲ್ಲ ಇಷ್ಟ.
ಹ್ಞೂ ಹ್ಞೂ ಹೌದು. ಹ್ಞೂ ಹ್ಞೂ. ನಿಮಗೆ ತುಂಬ ಇಷ್ಟ ಆಗಿದ್ದು ಸಿನಿಮಾ ಸರ್? ತುಂಬ ಇರುತ್ತೆ, ಬಟ್ ಸ್ಟಿಲ್ ತುಂಬ ಇಷ್ಟಪಡೋದು ನೀವು ಸಿನಿಮಾ?
ಅಪೋಕ್ಯಾಲಿಪ್ಟೋ, ಗ್ಲಾಡಿಯೇಟರ್, ತ್ರೀ ಹಂಡ್ರೆಡ್.
ಹ್ಞೂ ಹ್ಞೂ ಹ್ಞೂ
ಇಲ್ಲಿ ಬಂದರೆ ಉಪೇಂದ್ರ ಸರ್ ಸಿನಿಮಾಗಳು ತುಂಬ ಇಷ್ಟ.
ಹ್ಞೂ.
ಸೊ
ಸರ್, ಹಾಲಿವುಡ್ ಸಿನಿಮಾ ತುಂಬ ನೋಡ್ತೀರಾ ನೀವು?
ಹಾಂ ಹೌದು, ಹಂಡ್ರೆಡ್ ಪರ್ಸೆಂಟ್.
ಹ್ಞೂ ಹ್ಞೂ
ಎಮೋಷನ್ ಇಲ್ಲಿ ನೋಡ್ತೀನಿ, ಬಟ್ ನನಗೆ ಸಿನಿಮಾಟೋಗ್ರಫಿ ವಿಜುವಲಿ ತುಂಬ ಇಷ್ಟ ಆಗೋದು, ಗ್ರ್ಯಾಂಡ್ಯೂರ್ ಇಷ್ಟ ಆಗೋದು ಹಾಲಿವುಡ್ ಸಿನಿಮಾ.
ಹಾಂ ಹ್ಞೂ. ಸರ್, Bhairathi Ranagal ಬಂದರೆ ಇಡೀ ಕೆಲವೊಬ್ಬರಿಗೆ ಸಿನಿಮಾ ಸ್ವಲ್ಪ ಸ್ಲೋನು ಅಂತ ಅನಿಸಿದೆ ಸರ್, ಅದು ಹೇಳಿದ್ರು.
ಹಾಂ
ಕೆಲವೊಬ್ರಿಗೆ ಫಸ್ಟ್ ಹಾಫ್ ಸ್ವಲ್ಪ ಸ್ಲೋ ಅಂತ ಅನಿಸಿದೆ. ಸೊ ಅದ್ರ ಬಗ್ಗೆ ಏನು ಹೇಳ್ತೀರಾ ಸರ್ ನೀವು?
ಹಾಂ ಅದು ಕಾಂಟ್ರಾಸ್ಟ್ ಒಪಿನಿಯನ್ ಇದೆ. ಅಂದರೆ ಸಿನಿಮಾ ಲವರ್ಸ್ಗೆ ಫಸ್ಟ್ ಹಾಫ್ ಇಷ್ಟ ಆಗಿದೆ, ಮಾಸ್ ಆಡಿಯನ್ಸ್ಗೆ ಸೆಕೆಂಡ್ ಹಾಫ್ ಇಷ್ಟ ಆಗಿದೆ.
ಹ್ಞೂ ಹ್ಞೂ
ಸೊ ಒಂದೊಂದ್ಸಲಿ ಒಂದು ತಟ್ಟೆಯಲ್ಲಿ ಎಲ್ಲ ಬೇಕು, ಮೀಲಲ್ಲಿ ಸ್ವೀಟು ಇರಬೇಕು, ಖಾರನೂ ಇರಬೇಕು, ಪಲ್ಯನೂ ಇರಬೇಕು, ಸಾಂಬಾರು ಇರಬೇಕು, ರಸಮ್ ಇರಬೇಕು.
ಕರೆಕ್ಟ್ ಅದು. ಹ್ಞೂ ಹ್ಞೂ ಹ್ಞೂ
ಯಾರಿಗೇನು ಇಷ್ಟ ಬೇಕೋ ಅದು ಹಾಕೊಂಡು ತಿಂತಾರೆ.
ಹ್ಞೂ
ಸೊ ಈಗ ಎಸ್ಪೆಷಲಿ ರಣಗಲ್ ರಿಪೀಟ್ ಆಗಿ ನೋಡ್ತಾ ಇದ್ದಾರೆ, ಇಷ್ಟು ದೊಡ್ಡ ಹಿಟ್ ಆಗಿದೆ ಅಂದರೆ, ಸೊ ಎರಡು ಕೈಂಡ್ ಆಫ್ ಆಡಿಯನ್ಸ್ಗೂ ಸ್ಯಾಟಿಸ್ಫೈ ಮಾಡಿದೆ.
ಹ್ಞೂ ಹ್ಞೂ ಹ್ಞೂ
ಮೂವಿ ಲವರ್ಸ್ಗೆ ಫಸ್ಟ್ ಹಾಫ್ ಇಷ್ಟ, ಫ್ಯಾನ್ಸ್ಗೆ ಸೆಕೆಂಡ್ ಹಾಫ್ ಇಷ್ಟ.
ಹ್ಞೂ ಹ್ಞೂ
ಸೊ ಅವ್ರನ್ನ ಅವ್ರನ್ನ ಫಾಲೋ ಮಾಡಿಕೊಂಡು ಸೆಕೆಂಡ್ ಹಾಫ್ ಮಾಡಿದ್ರೆ ಈ ಕಾಮನ್ ಆಡಿಯನ್ಸ್ ಮಿಸ್ ಆಗಿಬಿಡ್ತೀವಿ, ಕಾಮನ್ ಆಡಿಯನ್ಸ್ಗೆ ಫಾಲೋ ಮಾಡಿಕೊಂಡು ಫಸ್ಟ್ ಹಾಫ್ ಮಾಡಿದ್ರೆ ಕತೆ ಮಿಸ್ ಮಾಡಿಬಿಡ್ತೀವಿ.
ಹ್ಞೂ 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 ಹ್ಞೂ
ಸೊ ಗೊತ್ತಿಲ್ಲ, ಈಗ ನೀವು ಆಗ ಲೆಕ್ಕಕ್ಕೆ ಹೋದರೆ ಮಫ್ತಿನೂ ಸ್ಲೋನೇ, ಮಫ್ತಿ ಕಂಪೇರ್ ಮಾಡಿದ್ರೆ ಇದು ಸ್ವಲ್ಪ ಫಾಸ್ಟ್ ಇದೆ.
ಹ್ಞೂ ಹ್ಞೂ ಹ್ಞೂ.
ಸೊ
ಸರ್, Narthan ಅಂದ ತಕ್ಷಣ ಮಾಸ್ ಅಂತ ನೆನಪಾಗುತ್ತಲ್ಲ, ಮಾಸ್ Narthan ಆಗಿದ್ದು ಹೆಂಗೆ ಅಂದರೆ, ನೀವು ಪ್ರಶಾಂತ್ ಸರ್ ಜೊತೆ ವರ್ಕ್ ಮಾಡಿದ್ಕೆ ಹಂಗಾಯ್ತಾ, ಅಥವಾ ಆ್ಯಸ್ ಎ ಆಡಿಯನ್ಸ್ ಆಗಿ ಮುಂಚೆಯಿಂದನೂ ನಿಮಗೆ ಮಾಸ್ ಸಿನಿಮಾಗಳಂದ್ರೆ ತುಂಬ ಇಷ್ಟನಾ?
ನಮ್ಮದು ಬಿ ಸಿ ಸೆಂಟ್ರು, ಹಳ್ಳಿ ಕಡೆ ನಾವೆಲ್ಲ ವಿಜಲ್ಗಳು ಹೊಡ್ಕೊಂಡು ಸಿನಿಮಾಗಳು ನೋಡಿದವರು.
ಹ್ಞೂ ಹ್ಞೂ
ಬಾರ್ಡ್ರಲ್ಲಿ ಮ್ಯಾಕ್ಸಿಮಮ್ ನಿಮಗೆ ಬಾಲಕೃಷ್ಣ, ಚಿರಂಜೀವಿ, ಈ ಕಡೆ ಉಪೇಂದ್ರ ಸಿನಿಮಾಗಳು, ಸೊ ಎಲ್ಲ ಮಾಸ್ ಸಿನಿಮಾಗಳು.
ಹ್ಮ್
ಸೊ ಮಾಸ್ ಸಿನಿಮಾ ಮಾಡಬೇಕಂತ ಫಸ್ಟಲ್ಲೇ ಇದ್ದೇ ಇರುತ್ತೆ ನಾನು.
ಹ್ಮ್
ಸೊ ಪ್ರಶಾಂತ್ ಸರ್, ನಾನು ಹೇಳ್ದಲ್ಲ, ಪ್ರಶಾಂತ್ ಸರ್ ಹತ್ರ ನಾನು ಏನು ಕಲ್ತಿದ್ದಂದರೆ ಧೈರ್ಯ.
ಹ್ಮ್
ನಾವು ಏನು ಅನ್ಸ್ ನಿನ್ಗೇನು ಅನ್ಸುತ್ತೆ ಅದು ಮಾಡು.
ಹ್ಮ್
ಯಾಕಂದರೆ ಅವರೇ ಪ್ರೊಡ್ಯೂಸರ್ ಆಗಿದ್ರಿಂದ ಉಗ್ರಂಗೆ, ಸೊ ಅದು ಅವ್ರಿಗೆ ಲೀನಿಯನ್ಸ್ ಇತ್ತು.
ಹ್ಮ್ ಹ್ಮ್
ನಾನು ಅವ್ರ ಸಿ ಅವ್ರ ಜೊತೆ ಕೆಲಸ ಮಾಡಿದ್ರಿಂದ ನಾನು ಅದು ಅದು ಕಲಿತೆ, ಇಲ್ಲ ರೆಗ್ಯುಲರ್ ಫಾರ್ಮೆಟ್ ಹೋಗ್ತೀರಾ, ನಮ್ಗೇನು ಅನ್ಸುತ್ತೋ ಅದು ಮಾಡಬೇಕು ಅಂತ.
ಹ್ಮ್ ಹ್ಮ್ ಹ್ಮ್
ಸೊ ಮಾಸ್ ಅನ್ನೋದು ಅದು ಫಸ್ಟಿಂದ ಮಾ ಒಬ್ಬ ದೊಡ್ಡ ಸ್ಟಾರ್ಗಳನ್ನ ಹಾಕ್ಕೊಂಡಾಗ ನಾವು ನಾರ್ಮಲಾಗಿ ಮೆಸೇಜ್ ಕೊಟ್ಕೊಂಡು ಸೈಲೆಂಟಾಗಿ ತೋರ್ಸೋಕ್ಕಾಗಲ್ಲ.
ಹ್ಮ್ ಹ್ಮ್ ಹ್ಮ್
ಸೊ ಮಾಸ್ ಹಂಡ್ರೆಡ್ ಪರ್ಸೆಂಟ್ ಅದು ವರ್ಕ್ ಮಾಡಲೇಬೇಕು. ನನಗೆ ಎಮೋಷನು ಆ್ಯಕ್ಷನ್ ಎರಡೂ ತುಂಬ ಇಷ್ಟ.
ಹ್ಮ್ ನೆಕ್ಸ್ಟು ನಿಮ್ಮ ನೆಕ್ಸ್ಟು ಯಾವ್ಯಾವ ಜಾನರ್ ಟ್ರೈ ಮಾಡ್ಬೇಕಂತ ಆಸೆ ಇದೆ ಸರ್ ನಿಮಗೆ?
ಅದೇ ಪೀರಿಯಡಿಕ್ ಟ್ರೈ ಮಾಡಬೇಕಂತಿದೆ.
ಹ್ಮ್
ಸೊ ಆ್ಯಕ್ಷನ್ ಏನೇ ಮಾಡಿದ್ರು, ಏನೇ ಜಾನ್ರ ಮಾಡಿದ್ರು ಡಿಫ್ರೆಂಟ್ ಡಿಫ್ರೆಂಟಾಗಿ ಮಾಡಬೇಕು. ಎಕ್ಸೆಪ್ಟ್ ಹಾರರ್. ಹಾರರ್ ನನಗೆ ಅಷ್ಟು ಗ್ರಿಪ್ ಇಲ್ಲ.
ಓಕೆ.
ಸೊ ಏನೇ ಸಿನಿಮಾ ಮಾಡಿದ್ರು, ಏನೇ ವರ್ಲ್ಡಲ್ಲಿ ಮಾಡಿದ್ರು ಅದರಲ್ಲಿ ಎಮೋಷನ್ ಇರಬೇಕು.
ಹ್ಮ್
ಆ ಎಮೋಷನ್ ತಕ್ಕಂಗೆ ಆ್ಯಕ್ಷನ್ ಬ್ಲಾಕ್ಸ್ ಇರಬೇಕು.
ಹ್ಮ್ ಹ್ಮ್ ಸೂಪರ್ ಸರ್, ಇಷ್ಟೊತ್ತು ಮಾತಾಡಿದ್ರಿ, ಖುಷಿ ಆಯ್ತು ನಿಮ್ಮ ಜೊತೆ ಮಾತಾಡಿ. ಸಿನಿಮಾ ನೋಡಿ ಖುಷಿಯಾಗಿತ್ತು, ನಿಮ್ಮನ್ನು ಮಾತಾಡಿಸ್ಲೇಬೇಕು ಅಂತ ಇದ್ವಿ. ಸೊ ಕೊನೆಗೂ ಸಿಕ್ಕ್ರಿ. Thank you sir, thank you so much. ಒಳ್ಳೇದಾಗಲಿ.
Thank you Naveen, thank you Naveen, ಒಳ್ಳೇದಾಗಲಿ.
<laughs> ಇದೇ ರೀತಿ ಒಳ್ಳೊಳ್ಳೆ ಸಿನಿಮಾಗಳನ್ನ ಕನ್ನಡ ಇಂಡಸ್ಟ್ರಿ ಕೊಡಿ sir. Thank you so much.
Thank you, thank you Naveen, thank you, bye.
Thank you sir.